ಚುನಾವಣಾ ಚದುರಂಗದಲ್ಲಿ ಇವತ್ತು ನಡೀತಾ ಇರುವಂತಹ ಪ್ರಮುಖ ಬೆಳವಣಿಗೆಗಳು, ಅದೇ ರೀತಿಯಾಗಿ ಕ್ಷೇತ್ರ ಕುರುಕ್ಷೇತ್ರದ ಬಗ್ಗೆ ಸಮಗ್ರವಾದ ಮಾಹಿತಿಯನ್ನ ವಿಶ್ಲೇಷಣೆಯನ್ನ ಮಾಡೋದಕ್ಕೆ ನನ್ನ ಜೊತೆ ಎಡಿಟರ್ ಔಟ್ಪುಟ್ ಆಗಿರುವಂತಹ ಮಧು ಎಂ ಮುತ್ತವಳಿದ್ದಾರೆ. ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ನವಿತಾ.
ನಮಸ್ತೆ. ಅದೇ ರೀತಿಯಾಗಿ ಪೊಲಿಟಿಕಲ್ ಬ್ಯೂರೋ ಹೆಡ್ ಆಗಿರುವಂತಹ ಚಿದಾನಂದ ಪಟೇಲ್ ಅವರಿದ್ದಾರೆ. ಪಟೇಲ್ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ನವಿತಾ ಜೈನ್.
ನಮಸ್ತೆ. ಮೊದಲ ಪ್ರಮುಖ ಸುದ್ದಿ ಇವತ್ತಿನ ವಿದ್ಯಮಾನವನ್ನ ಗಮನಿಸ್ತಾ ಹೋಗೋಣ. ಸಕ್ರಿಯ ಚುನಾವಣಾ ರಾಜಕಾರಣದಿಂದ ನಿವೃತ್ತಿ ಪಡಿತಾರ mallikarjuna kharge ಅನ್ನುವಂತಹ ವಿಚಾರ ಬಹಳ ಚರ್ಚೆಗೆ ಕಾರಣ ಆಗ್ತಾ ಇದೆ. ಯಾಕಂತ ಹೇಳಿದ್ರೆ ಈ ಸಲ ಖರ್ಗೆ ಸ್ಪರ್ಧೆ ಮಾಡ್ತಾರಾ ಇಲ್ವಾ ಅನ್ನುವಂತಹ ವಿಚಾರ ಹಲವು ದಿನಗಳಿಂದಲೂ ಕೂಡ ಚರ್ಚೆ ಆಗ್ತಾನೆ ಇತ್ತು. ಆದ್ರೆ ಇವತ್ತೊಂದಷ್ಟು ಸ್ಟೇಟ್ಮೆಂಟ್ ಅನ್ನು ಕೂಡ ಅವರು ಕೊಟ್ಟಿದ್ದಾರೆ. ಹಾಗಾದ್ರೆ ಖರ್ಗೆ ಸ್ಪರ್ಧೆ ಮಾಡ್ತಾರಾ? ಒಂದ್ ವೇಳೆ ಮಾಡಿದ್ರೆ ಏನ್ ಆಗ್ಬಹುದು, ಮಾಡದಿದ್ರೆ ಏನು? ಈ ರೀತಿಯ ನೂರಾರು ಲೆಕ್ಕಾಚಾರಗಳು. ಸ್ಪರ್ಧಿಸಿದ್ರೆ ಕೇವಲ ಕ್ಷೇತ್ರಕ್ಕೆ ಸೀಮಿತ ಆಗ್ಬೇಕಾಗತ್ತೆ. ಇವರು ಪ್ರಮುಖವಾಗಿ ಎಐಸಿಸಿ ಅಧ್ಯಕ್ಷರು ಕೂಡ ಹೌದು, ಅದರ ಜೊತೆಗೆ ಇಂಡಿಯಾ ಮೈತ್ರಿಕೂಟವನ್ನ ಕೂಡ ಸಮನ್ವಯತೆ ಸಾಧಿಸುವಂತ ನಿಟ್ಟಿನಲ್ಲಿ ಕೆಲಸ ಮಾಡಬೇಕು ಇವರು. ಸೋತ್ರೆ ವೈಯಕ್ತಿಕವಾಗಿ ಮಾತ್ರ ಅಲ್ಲ, ಪಕ್ಷಕ್ಕೂ ಕೂಡ ಬಹಳ ದೊಡ್ಡ ಮುಜುಗರ ಇಲ್ಲಿ. ಲೋಕಸಭಾ ಚುನಾವಣೆಯ ನಂತರ ನಮ್ಮ ನಿರ್ಧಾರವನ್ನ ಘೋಷಣೆ ಮಾಡುವಂತಹ ಸಾಧ್ಯತೆ ಕೂಡ ಇದೆ. ಹಾಗಾದ್ರೆ ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಅವರ ವಿಚಾರವಾಗಿ ಗೃಹ ಸಚಿವರಾಗಿರುವ ಡಾಕ್ಟರ್ ಜಿ ಪರಮೇಶ್ವರ್ ಏನ್ ಹೇಳಿದ್ದಾರೆ ನೋಡೋಣ.
ಅವರು ಎ I C C ಅಧ್ಯಕ್ಷರು, ಅವರ ಚುನಾವಣೆ ಬಗ್ಗೆ ನಾವು ಮಾತಾಡೋಕ್ಕಾಗಲ್ಲ. ಅವರು ಏನು ತೀರ್ಮಾನ ಮಾಡ್ತಾರೆ ಅದಕ್ಕೆ ನಾವು ಅವರ ಜೊತೆಯಲ್ಲಿ ಇರ್ತೀವಿ ಯಾವಾಗಲೂ ಕೂಡ. ಬಹುಶಃ ಬಹುಶಃ ಆ ಕಾರಣಕ್ಕೆ ಇರ್ಬೋದೇನೋ, ಅವರು ಕಾರ್ಯಕರ್ತರು ಒಪ್ಪಿದ್ರೆ ನಾನು ಚರ್ಚ್ ಸ್ಪರ್ಧೆ ಮಾಡ್ತೀನಿ ಅಂತ ಹೇಳಿದ್ದಾರೆ.
ಶಕ್ತಿ ಬರುತ್ತೆ ಕಾಂಗ್ರೆಸ್ಗೆ.
ಅವರು ಒಂದು ವೇಳೆ ಮಾಡಿದರೆ ನಮಗೆಲ್ಲರಿಗೂ ಕೂಡ ಶಕ್ತಿ ಬರುತ್ತೆ. ಅದರಿಂದ ಅವ್ರದ್ದೇನು ತೀರ್ಮಾನ ಮಾಡ್ತಾರೆ, ಅವರು ಅಧ್ಯಕ್ಷರಿರೋದ್ರಿಂದ ಅವರೇ ಅಂತಿಮ ತೀರ್ಮಾನ ಮಾಡ್ತಾರೆ.
ಒಂಬತ್ತು ಬಾರಿ ಶಾಸಕರಾಗಿ, ಎರಡು ಬಾರಿ ಲೋಕಸಭಾ ಸಂಸದರಾಗಿ ಸೋಲಿಲ್ಲದ ಸರದಾರನಾಗಿದ್ದ mallikarjuna kharge ಅವರು ದೊಡ್ಡ ಆಘಾತವನ್ನ ಉಂಟು ಮಾಡಿದ್ದು ಎರಡ್ ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆಯಲ್ಲಿ ಸೋತಂತಹ ವಿಚಾರ. ಆ ನಂತರ ಅವರು ರಾಜ್ಯಸಭೆಗೆ ಆಯ್ಕೆಯಾಗಿರೋದು ಗೊತ್ತಿದೆ. ಎಐಸಿಸಿ ಅಧ್ಯಕ್ಷರಾಗಿದ್ದಾರೆ, ಜೊತೆಗೆ ರಾಜ್ಯಸಭಾ ವಿರೋಧ ಪಕ್ಷದ ನಾಯಕರು ಕೂಡ ಹೌದು. ಆದ್ರೆ ಈಗ ಚುನಾವಣೆಗೆ ಯಾಕೆ ನಿಲ್ತಾ ಇಲ್ಲ ಅನ್ನುವಂತಹ ಪ್ರಶ್ನೆ ಸಾಕಷ್ಟು ಚರ್ಚೆಗೆ ಕಾರಣ ಆಗ್ತಾ ಇದೆ. ಅಧ್ಯಕ್ಷರಾದ್ಮೇ ಆದ ಆದವರು ಎಲೆಕ್ಷನ್ಗೆ ನಿಲ್ಬಾರ್ದ, ನಿಂತ್ರೆ ನಿಲ್ಲದಿದ್ರೆ ಏನೆಲ್ಲ ಲೆಕ್ಕಾಚಾರಗಳು, ಇವೆಲ್ಲ ಮಾತನಾಡ್ತಾ ಹೋಗೋಣ. ಈಗಾಗಲೇ ಮಧು ಸೋಲಿಲ್ಲದ ಸರದಾರನಾಗಿದ್ದಂತವರಿಗೆ ಸೋಲನ್ನು ಉಣಿಸಿದವರು ಉಮೇಶ್ ಜಾಧವ್ ಅವರು. ಆದ್ರೆ ಆ ನಂತರ ರಾಜ್ಯಸಭಾ ಸದಸ್ಯರಾಗಿರೋದನ್ನ ನಾವು ಗಮನಿಸ್ತಾ ಇದೀವಿ. ಇಂತಹ ಸಂದರ್ಭದಲ್ಲಿ ಈ ಸಲದ ಲೆಕ್ಕಾಚಾರ, ಯಾಕಂದ್ರೆ ಅವರ ಮೇಲೆ ಬಹಳ ಜವಾಬ್ದಾರಿ ಇದೆ. ಒಂದ್ ಕಡೆ I N D I ಮೈತ್ರಿಕೂಟದ ಸಮನ್ವಯತೆಯನ್ನ ಸಾಧಿಸಬೇಕು, ಇನ್ನೊಂದ್ ಕಡೆ ಎಐಸಿಸಿ ಅಧ್ಯಕ್ಷರು ಕೂಡ. ಸೊ ಒಂದೇ ಕ್ಷೇತ್ರಕ್ಕೆ ಸೀಮಿತ ಆಗುವಂತಹ ಲೆಕ್ಕಾಚಾರನ, ವಯಸ್ಸಿನ ಲೆಕ್ಕಾಚಾರನ.
ನವಿತಾ, ಈಗಲೂ ಕೂಡ ಏನು ಕೇಂದ್ರ ಸರ್ಕಾರದ ಸಚಿವರುಗಳು ಅಥವಾ ಖುದ್ದು ಮೋದಿ ಅವರಿಂದ ಹಿಡಿದು ಯಾರಾದರೂ ಏನು ಗೌರವಯುತವಾಗಿ ಏನು ರಿಯಾಕ್ಟ್ ಮಾಡ್ತಾರೆ ಕಾಂಗ್ರೆಸ್ ಒಳಗಡೆ ಅಂತಂದ್ರೆ ಸಹಜವಾಗಿ ಖರ್ಗೆ ಅವ್ರಿಗೆ ಅಂತದೊಂದು ಸ್ಥಾನಮಾನ ಖಂಡಿತ ದೆಹಲಿಯಲ್ಲಿದೆ. ಅವರ ಏನು ರಾಜಕೀಯ ಭಾಷಣಗಳು ಮತ್ತು ಆಕ್ಷೇಪಗಳು, ಅಪಸವ್ಯಗಳು ಏನೇ ಇರಲಿ, ಅದರ ಆಚೆಗೆ ಖರ್ಗೆಜಿ ಅನ್ನುವಂಥ ಒಂದು ಮಾತು ಯಾಕೆ ಬರುತ್ತೆ ಅಂತಂದ್ರೆ ಅವ್ರಿಗಿರುವಂಥ ರಾಜಕೀಯ ಅನುಭವ, ನೀವೇ ಹೇಳಿದಂತೆ ಒಂಬತ್ತು ಬಾರಿ ಶಾಸಕರಾಗಿ ಭಿನ್ನ ವಿಭಿನ್ನ ಪೋರ್ಟ್ಫೋಲಿಯೋಗಳನ್ನ ಏನು ನಿರ್ವಹಣೆ ಮಾಡಿ, ಜೊತೆಗೆ ಇವತ್ತು ಏನು ಅತಿ ದೊಡ್ಡ ಗ್ರ್ಯಾಂಡ್ ವರ್ಲ್ಡ್ ಪಾರ್ಟಿಗೆ ಏನು ಸ ಅಧ್ಯಕ್ಷರಾಗೋದು ಅಂದ್ರೆ ಅದು ಯಾವುದೇ ಕಾರಣಕ್ಕಿರ್ಬೋದು. ಇವತ್ತು ಅಲ್ಲಿ ನಾಯಕತ್ವದ ಕೊರತೆ, ಹಲವಾರು ಆಯಾಮಗಳಿರ್ಬೋದು. ಆದ್ರೆ ಅದರಲ್ಲೂ ಕೂಡ Kharge ಅವರು ಫಿಟ್ ಹ್ಯಾಂಡ್ ಪಿಕ್ ಮಾಡಲಿಕ್ಕೆ ಹಲವಾರು ಕಾರಣಗಳಿವೆ. ಅವರ ನಿಷ್ಠೆ ಮತ್ತೊಂದು ಯಾರು ಕೂಡ ಇದನ್ನ ಪ್ರಶ್ನೆ ಮಾಡುವಂತಿಲ್ಲ. ಮತ್ತು ಈ ಸಂದರ್ಭದಲ್ಲಿ ಅತ್ಯಂತ ಸೂಕ್ತವಾದ ಏನು ವ್ಯಕ್ತಿತ್ವ ಕಾಂಗ್ರೆಸ್ ಅನ್ನ ಆದಷ್ಟು ಕೋಆರ್ಡಿನೇಟ್ ಮಾಡಲಿಕ್ಕೆ. ಸೊ ಈ ಹಿನ್ನೆಲೆಯಲ್ಲಿ ಅವರ ಹ್ಯಾಂಡ್ ಪಿಕ್ ಆದ ನಂತರ ಹಲವಾರು ಏನು ಚುನಾವಣೆಗಳಲ್ಲಿ ಕರ್ನಾಟಕ, ತೆಲಂಗಾಣದಲ್ಲೆಲ್ಲ ಅನುಕೂಲ ಆಯಿತು. ಆದರೆ ಈ ಸಲದ ಲೋಕಸಭಾ ಚುನಾವಣೆ ಏನಿದೆ ಅತ್ಯಂತ ಮಹತ್ವದ ಏನು ವಿಚಾರ ಕಾಂಗ್ರೆಸ್ ಪಕ್ಷದ ಭವಿಷ್ಯ ಮತ್ತು ಕಾಂಗ್ರೆಸ್ನ ಹತ್ತಾರು ನಾಯಕರುಗಳಿಗೆ. ಈಗಾಗಲೇ ಏನು ನರೇಂದ್ರ ಮೋದಿ ಅವರು ಸಂಸತ್ತಲ್ಲಿ ಏನು ಕೊನೆಯ ಕಲಾಪದಲ್ಲಿ ಮಾತನಾಡ್ತಾ ನಮ್ಮ ವಿಶ್ವಾಸ ಹೇಗಿದೆ ಅಂತಂದ್ರೆ ರಾಜ್ಯಸಭಾ ಸದಸ್ಯರು ಕೂಡ ಅಖಾಡಕ್ಕೆ ಲೋಕಸಭಾ ಚುನಾವಣೆಯಲ್ಲಿ ಬರ್ತಾ ಇದ್ದಾರೆ, ಆದ್ರೆ ಕಾಂಗ್ರೆಸ್ನ ಸ್ಥಿತಿ ನೋಡಿ ಚುನಾವಣೆಯಿಂದ ವಿಮುಖರಾಗ್ತಾ ಇದ್ದಾರೆ, ಓಡಿ ಹೋಗ್ತಾ ಇದ್ದಾರೆ ಅಂತ. ಅದು ಸಹಜವಾಗಿ ರಾಜಕೀಯ ಏನು ಕೌಂಟರ್ ಮಾಡುವಂತ ಸಂದರ್ಭದಲ್ಲಿ, ವಾಗ್ದಾಳಿಗಳನ್ನು ಮಾಡುವಂತ ಸಂದರ್ಭದಲ್ಲಿ ಆ ದೃಷ್ಟಿಕೋನದಲ್ಲಿ ನೋಡಿದ್ರೆ ಹೌದು ಅನ್ಸುತ್ತೆ. ಆದ್ರೆ ಅದರ ಹೊರತಾಗಿ ಅಧ್ಯಕ್ಷರಾದಂಥವರು ಏನು ಇಡೀ ಏನು ಎಲ್ಲಾ ಕಡೆ ಏನು ಮತ್ತೊಂದು ಕಾರ್ಯಚಟುವಟಿಕೆಗಳಲ್ಲಿ ಭಾಗವಹಿಸಬೇಕು, ಭಾಷಣಗಳು ಮತ್ತೆಲ್ಲ ಇರುತ್ತೆ. ಅವೆಲ್ಲವನ್ನು ಮಾಡಿಕೊಂಡು ಕೂಡ ಈಗ ಬೇರೆ ಬೇರೆ ಪಕ್ಷಗಳಲ್ಲಿ ಇಲ್ವಾ, ಯಾಕೆ ನಡ್ಡಾ ಅವ್ರು ಕೇಳ್ಬೋದು. ಆದ್ರೆ ಅವ್ರಿಗಿರುವಂತ ಮ್ಯಾಮ್ ಮತ್ತು ಸಂಘಟನೆ ಮತ್ತು ವಿಶ್ವಾಸ, ನಾಯಕತ್ವದ ವರ್ಚಸ್ಸು ಇವೆಲ್ಲ ಕಂಪೇರ್ ಮಾಡಿದಂಥ ಸಂದರ್ಭದಲ್ಲಿ Kharge ಅವರ ಸವಾಲು ದೊಡ್ಡದಿದೆ. ಮತ್ತು ವಯಸ್ಸಿನ, ಅವರೇ ಹೇಳಿದಂತೆ ವಯಸ್ಸಿನ ಕಾರಣವೂ ಕೂಡ ಈಗ ಅರವತ್ತೈದು ಎಪ್ಪತ್ತಕ್ಕೆ ನಿವೃತ್ತಿ ಕೇಳ್ತಾರ, ನನಗೆ ಇಷ್ಟೆಲ್ಲ ವಯಸ್ಸಾಗಿದೆ, ನಾನು ಇನ್ನೂ ನಿಲ್ಬೇಕನ್ನುವಂಥ ಪ್ರಶ್ನೆ. ಒಂದು ಸಲ ಸೋಲಿದೆಯಲ್ಲ, ಅದೇ ಇಷ್ಟೆಲ್ಲ ಸತತ ಗೆಲುವಿನ ನಂತರ ಆ ಒಂದು ಸೋಲನ್ನು ಇನ್ನೂ ಕೂಡ ಅಗಲಿಸ್ಕೊಳ್ಳಕ್ಕಾಗಲ್ಲ ಅಂತ ಯಾಕೆ ನನ್ನನ್ನು ಕಲಬುರಗಿ ಜನರು ರಿಜೆಕ್ಟ್ ಮಾಡಿದ್ರು ಅಂತ ಈಗಲೂ ಕೂಡ ಪದೇ ಪದೇ ಅವರು ಆ ಒಂದು ಪ್ರಶ್ನೆಯನ್ನ ಕೇಳಿಕೊಂಡ ಕೇಳ್ಕೊಂಡಿರ್ತಾರೆ, ಆತ್ಮಾವಲೋಕನ ಮಾಡ್ಕೊಂಡಿರ್ತಾರೆ, ಅದನ್ನು ಬಹಿರಂಗವಾಗಿ ಹೇಳ್ಕೊಳ್ಳದೆ ಇರ್ಬೋದು. ಅದೇ ಸಿದ್ದರಾಮಯ್ಯ ಅವರು ಚಾಮುಂಡೇಶ್ವರಿ ಸೋತ ನಂತರ ಪ್ರತಿ ಒಂದು ಭಾಷಣಗಳಲ್ಲೂ ಕೂಡ ಅದನ್ನ ಹೇಳ್ತಿದ್ರು. ಆದ್ರೆ Kharge ಅವರು ಅದನ್ನ ಹೇಳಿಲ್ಲ, ಅದು ಬೇರೆ ಪ್ರಶ್ನೆ. ಆದ್ರೆ ಅವ್ರಿಗೆ ಅದೊಂದು ಆಘಾತ ಈಗಲೂ ಕೂಡ ಇದೆ ಅಂತ. ಸೊ ಆ ಕಾರಣಕ್ಕೆ ಈ ಸಲವೂ ನಿಂತು ಸೋತಂತ ಸಂದರ್ಭದಲ್ಲಿ ಅದು ಅಧ್ಯಕ್ಷರಾಗಿ ಆವಾಗ ಒಬ್ರು ಸದಸ್ಯರು, ಹಿರಿಯ ನಾಯಕರು, ಕಾಂಗ್ರೆಸ್ನ ವರ್ಚಸ್ಸು ಸಂಪೂರ್ಣವಾಗಿ ಧೂಳಿಪಟ ಅಂತ. ಈಗಲೂ ಕೂಡ ಈಗ ಕರ್ನಾಟಕ ಪ್ರವಾಸ ಪ್ರವಾಸವನ್ನು ಮೋದಿ ಅವರು ಹಾಕೊಂಡಿದ್ದಾರೆ, ಅದರಲ್ಲೂ ಕಲಬುರಗಿ ಒಂದು ಪ್ರಮುಖ ಸ್ಥಾನ ಇದೆ. ಆ ಅದನ್ನ ಒಂದು ಏನು ತಮಾಷೆಯಾಗಿ ಕಾಲೆಳೆದಿದ್ರು ಕೂಡ Kharge ಅವರು, ಈ ಯಾಕೋ ಪ್ರಧಾನಿ ಅವರಿಗೆ ನನ್ನ ಕ್ಷೇತ್ರ ಅಂದ್ರೆ ಏನು ಯಾವಾಗ್ಲೂ ಸದಾ ಕಣ್ಣು, ಯಾವಾಗ್ಲೂ ಅಲ್ಲೇ ಇರ್ತಾರೆ ಅಂತ ಒಂದು ಮಾತು. ಅವರು ಅದಕ್ಕೆ ಸರಿಯಾದ ಉತ್ತರವನ್ನು ಕೂಡ ಕೊಟ್ಟಿದ್ರು. ನಿಮ್ಮ ಸೋಲ್ಸಿದ್ವಿ ಸೋಲ್ಸಿದ್ವಿ ಅಂತ ಆರೋಪ ಮಾಡ್ತಿರಲ್ಲ Khargeji, ಆದ್ರೆ ಗೆದ್ದಿರೋದು ಮತ್ತೊಬ್ಬ ದಲಿತ ನಾಯಕರೇ ಅಲ್ವಾ, ಸೊ ನೀವೇ ಆಗ್ಬೇಕನ್ನೋ, ನೀವೇ ಇರ್ಬೇಕಾ ರಾಜಕಾರಣದಲ್ಲಿ ಅನ್ನುವಂಥ ಒಂದು ಮಾತನ್ನ ಹೇಳೋ ಮೂಲಕ ಯಾಕೆ ನಿಮ್ಮನ್ನ ರಿಜೆಕ್ಟ್ ಮಾಡಿದ್ರು ಅಲ್ಲಿ ಜನ ಅನ್ನೋದು ನಿಮಗೆ ಗೊತ್ತಿದೆ. ಅಲ್ಲಿ ಜನರು ನಿಮ್ಮನ್ನ ರಿಜೆಕ್ಟ್ ಮಾಡಲಿಕ್ಕೆ ಹಲವಾರು ಕಾರಣಗಳಿದೆ, ಅದು ನೀವು ಆತ್ಮಾವಲೋಕನ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ಅದು ಇವತ್ತಿನ ಪರಿಸ್ಥಿತಿಯಲ್ಲಿ ಮತ್ತು ಬನ್ನಿ ಅಂತ ಹೇಳ್ತಾ ಇದ್ದಾರೆ. ಯಾಕಂದ್ರೆ ಸೋಲಿನ ಅನುಕಂಪ ಒಂದ್ ಕಡೆ ಹೆಲ್ಪ್ ಆಗ್ಬೋದು ಅಂತ, ಮತ್ತು ಈಗಾಗಲೇ ಏನೋ ಕೆ ಪಿ ಸಿ ಸಿ ಅಧ್ಯಕ್ಷರಾಗಿರುವಂಥ ಡಿ ಕೆ ಶಿವಕುಮಾರ್ ಕೂಡ ಹೇಳಿದ್ದಾರೆ, ಅವರೊಬ್ಬರ ಹೆಸರನ್ನಷ್ಟೇ ನಾವು ಪ್ರಪೋಸ್ ಮಾಡಿದ್ವಿ, ಸ್ವತಃ ಅವರೇ ಏನು ನಿರ್ಣಾಯಕ ಸ್ಥಾನದ ನಿರ್ಣಯ ಸ್ಥಾನದಲ್ಲಿರೋದ್ರಿಂದ ಅವರೇ ನಿರ್ಧಾರವನ್ನು ಮಾಡ್ತಾರೆ ಅನ್ನುವಂಥ ಒಂದು ಮಾತನ್ನ ಹೇಳಿದ್ದಾರೆ. ಆದರೆ ಅವರ ಅಳಿಯನನ್ನ ಅಲ್ಲಿ ನಿಲ್ಲಿಸಬೇಕು ಅನ್ನುವಂಥ ಒಂದು ಮಾತು ಅಥವಾ ಅಭಿಪ್ರಾಯ ಅಲ್ಲಿದೆ ಅನ್ನುವಂಥದ್ದು ಅವರ ಏನು Kharge ಅವರ ಮನಸ್ಸಲ್ಲೇ ಹತ್ತಿರದ್ದು ಆ ರೀತಿದೊಂದಿದೆ ಅಂತ, ಅದಕ್ಕೆ ಏನು ಪರಿವಾರವಾದ ಅನ್ನುವಂಥ ಒಂದು ವಿಚಾರ ಕೂಡ ಬರ್ತಾ ಇದೆ. ಅದೆಲ್ಲದರ ಹೊರತಾಗಿ ರಾಜ್ಯವ್ಯಾಪಿ ಓಡಾಡಬೇಕು ಮತ್ತು ದಲಿತ ಮತ ಬ್ಯಾಂಕ್ ಇರುವಂಥ ಕ್ಷೇತ್ರಗಳಲ್ಲಿ ರಾಷ್ಟ್ರವ್ಯಾಪಿ ಓಡಾಡಬೇಕು ಮತ್ತು ಸಂಘಟನೆ ಮತ್ತು ಸ್ಟ್ರಾಟಜಿಗಳಲ್ಲಿ ಏನು ಟೀಮನ್ನ ಹೆಡ್ ಮಾಡಬೇಕು ಅಥವಾ ಟೇಬಲ್ ಹೆಡ್ ಮಾಡಬೇಕು ಮೀಟಿಂಗ್ಗಳಲ್ಲಿ, ಇಂತೆಲ್ಲ ಕಾರಣಗಳಿಗೆ ಮೇಲ್ನೋಟಕ್ಕೆ ಕಾಣಿಸುತ್ತೆ. ಅದರ ಹೊರತಾಗಿ ಈಗಾಗಲೇ ಹೇಳಿದಂತೆ ಸೋಲಿನ ಒಂದು ಸೋಲಿನ ಆಘಾತವನ್ನು ಇನ್ನೂ ಕೂಡ ಜೀರ್ಣಿಸ್ಕೊಳಕ್ಕಾಗ್ತಿಲ್ಲ. ಸೊ ಈ ಸಲ ಆದ್ರೆ ಅದು ವೈಯಕ್ತಿಕವಾಗಿ ಅವರ ರಾಜಕೀಯ ಜೀವನದ ಅಥವಾ ರಾಜಕೀಯ ಸಂಧ್ಯಾಕಾಲದಲ್ಲಿರುವಂಥ ಅವರಿಗೆ ಅತಿ ದೊಡ್ಡ ಏನು ಮುಖಭಂಗ ಆಗುತ್ತೆ ಮತ್ತು ಸ್ವತಃ ಸ್ವತಃ ಅವರಲ್ಲದೆ ಪಕ್ಷಕ್ಕೂ ಕೂಡ ದೊಡ್ಡ ಒಂದು ಅಗ್ನಿ ಪರೀಕ್ಷೆ ಆಗುತ್ತೆ ಅನ್ನೋ ಕಾರಣಕ್ಕೆ ಆಪ್ಟೌಟ್ ಮಾಡ್ತಾ ಇದ್ದಾರೆ ಅಂತ ಅನಿಸ್ತಾ ಇದೆ. ಯಾಕಂದ್ರೆ ವಯಸ್ಸು, ಓಡಾಟ ಎಲ್ಲವೂ ಕೂಡ ಮ್ಯಾಟರ್ ಆಗುತ್ತೆ. ಇನ್ನು ಅದರ ಹೊರತಾಗಿ ಅದು ಬಿಜೆಪಿ ಅವ್ರಿಗೊಂದು ಅಸ್ತ್ರವೂ ಕೂಡ ಹೌದು. ಸ್ವತಃ ರಾಷ್ಟ್ರಾಧ್ಯಕ್ಷರೇ ಅವರ ಕ್ಷೇತ್ರದಲ್ಲಿ ಅಷ್ಟು ವರ್ಷ ಸತತವಾಗಿ ಗೆದ್ದುಕೊಂಡು ಬಂದಿರುವಂತ ಅಥವಾ ನನ್ನ ಕರ್ಮಭೂಮಿ ಅಂತ ಹೇಳ್ಕೊಳ್ಳುವಂತ ಕ್ಷೇತ್ರದಲ್ಲೇ ನಿಲ್ಲಿಕ್ಕೆ ಹಿಂದೆ ಮುಂದೆ ನೋಡ್ತಾ ಇದ್ದಾರೆ ಅಂತಂದ್ರೆ ಕಾಂಗ್ರೆಸ್ನ ಮನಸ್ಥಿತಿ ಪರಿಸ್ಥಿತಿ ಹೇಗಿದೆ ಅಂತ ನೀವು ಅರ್ಥ ಮಾಡ್ಕೊಳ್ಳಿ ಅಂತ ಈಗಾಗಲೇ ಮೋದಿ ಅವರು ಶುರು ಮಾಡಿರೋ ಒಂದು ಭಾಷಣವನ್ನ ಎಕ್ಸ್ಟೆಂಡ್ ಮಾಡಲಿಕ್ಕೆ ಪ್ರತಿಪಕ್ಷವಾದ ಬಿಜೆಪಿ ಸದಸ್ಯರಿಗೂ ಕೂಡ ಅನುಕೂಲ ಆಗುತ್ತೆ. ನವಿತಾ,
ಎಸ್ ಪಟೇಲ್, ಈಗ ಒಂದ್ ಕಡೆ ಈಗಲೇ ಮಧುನ ಮಾತನ್ನ ನಾನು ಆಡ್ ಆನ್ ಮಾಡೋದಾದ್ರೆ, ಈಗ ಈ ಹಿಂದಿನ ರಾಷ್ಟ್ರಾಧ್ಯಕ್ಷರುಗಳು ಅಥವಾ ಬಿಜೆಪಿ ಆಗಿರ್ಬೋದು ಕಾಂಗ್ರೆಸ್ನ ರಾಷ್ಟ್ರಾಧ್ಯಕ್ಷರಾದಂತಹ ಸಂದರ್ಭದಲ್ಲಿ ಅವರು ಎಲೆಕ್ಷನ್ಗೆ ನಿಲ್ಲಿಲ್ವಾ, ಈಗ ಏನು ಅನ್ನುವಂತಹ ಪ್ರಶ್ನೆಯನ್ನು ಕೂಡ ಹುಟ್ಟು ಹಾಕ್ತಾ ಇದೆ. ಅದರ ಹೊರತಾಗಿ
ನಿಮಗೆ mallikarjun kharge ಅಂತ ಹೇಳಿದ್ರೆ ಅದು ಕುಲುಮೆಯೊಳಗೆ ನೊಂದು ಬೆಂದು ಹುಟ್ಟಿದ ಕುಸುಮ. ನಿಮಗೆ ಅವರು ಕು ಖರ್ಗೆ ಹಿಸ್ಟ್ರಿ ಕೇಳಿದ್ರೆ ಬಹುಶಃ ಎಂಥವ್ರು ಕೂಡ ಕಣ್ಣೀರಾಗ್ತಾರೆ. ನಿಮಗೆ ಅವರು ಕಲಬುರಗಿ, ಮೂಲತಃ ಕಲಬುರಗಿ ಜಿಲ್ಲೆ ಅಲ್ಲ, ಅವರು ಬೀದರ್ನ ಬಾಲ್ಕಿ ಜಿಲ್ಲೆಯ ಹೊರವಟ್ಟಿಯವರು. ಅವ್ರ ಇಡೀ ಕುಟುಂಬ ಬೆಂಕಿಯ ಕೆನ್ನೆಲಗೆ ಬೆಂದು ಹೋಗುತ್ತೆ. ಆಗ ಖರ್ಗೆ ಅವರ ತಂದೆ ಅವರು ಕೂಡ ಯಾವುದೋ ಒಂದು ಫ್ಯಾಕ್ಟ್ರಿ ಕಾರ್ಮಿಕರು ಶಿಫ್ಟ್ ಆಗ್ತಾರೆ. ಅವರು ಅವರು ಕಲಬುರಗಿ ಶಿಫ್ಟ್ ಆಗ್ತಾರೆ. ಅವ್ರ ಬದುಕೇ ಒಂದು ಹೋರಾಟ. ಆಮೇಲೆ ಅವರು ವೃತ್ತಿ ಜೀವನ ಕೂಡ ವಿದ್ಯಾರ್ಥಿ ಸಂಘಟನೆಯಿಂದ ಮಾಡೋರು, B A L L ಬಿಯನ್ನು ಕೂಡ ಮಾಡಿರುವಂಥವ್ರು. ನೀವು ಅವರು ಅವರು ಬೇರೆ ಥರ ಯಾರೋ ಒಂದು ದೊಡ್ಡ ರಾಯಲ್ ಫ್ಯಾಮಿಲಿಯಿಂದ ಬಂದಂಥರಲ್ಲ. ಪ್ರತಿ ಒಂದೊಂದು ಕ ಅವರು ಅಂಥವನು ಕೂಡ ಅಷ್ಟೊಂದು ಬೇಗುದಿ ಇರ್ತಕ್ಕಂಥದ್ದು. ನೀವು ಖರ್ಗೆ ಅವರ ಹಿಸ್ಟ್ರಿಯನ್ನು ಕೇಳಿದರೆ ಭಾಳಷ್ಟು ಜನಕ್ಕೆ ಆಶ್ಚರ್ಯ ಆಗುತ್ತೆ. ಭಾಳಷ್ಟು ಜನ ಇವತ್ತಿನ ಯಾರಾದರೂ ಪೊಲಿಟಿಕಲ್ ಸ್ಟ ಸೈನ್ಸ್ ಸ್ಟೂಡೆಂಟ್ಸಿಗೆ, ಯಾರು ಪಿ ಎಚ್ ಡಿ ಮಾಡೋರಿಗೆ ಖರ್ಗೆ ಒಂದು ಪಿ ಎಚ್ ಡಿ ಮಾಡ್ತಕ್ಕಂಥ ವಸ್ತು. ಎಸ್, ಹೌದು, ನಿಮಗೆ ಒಂಬತ್ತು ಬಾರಿ ಎಮ್ ಎಲ್ ಎ ಆಗಿದ್ರು, ಎರಡು ಬಾರಿ ಎಂ ಪಿ ಆಗಿದ್ರು. ನಿಮಗೆ ಅವರು ರೈಲ್ವೆ ಮತ್ತು ಕಾರ್ಮಿಕ ಮಂತ್ರಿ ಆದಾಗ, ಕೇಂದ್ರ ಮಂತ್ರಿ ಆದಾಗ ಹಂಗಂದ್ರು ಇಲ್ಲಿ ರಾಜ್ಯ ಅಲ್ಲ, ಇವರು ಕೇಂದ್ರ ಮಂತ್ರಿ ಸಕ್ಸಸ್ ಆಗ್ತಾರಂದ್ರೆ ನಿಮಗೆ ಯಾವುದೇ ಕೇಂದ್ರ, ದಕ್ಷಿಣ ಭಾರತದ ಯಾವುದೇ ಕೇಂದ್ರ ಮಂತ್ರಿ ಆದರೆ ಅಲ್ಲಿರ್ತಕ್ಕಂಥ ಉತ್ತರ ಭಾರತದ ಹಿಂದಿ ಲಾಬಿ ಮತ್ತು ಹಿಂದಿ ಜನ, ಹಿಂದಿ ಅಧಿಕಾರಿಗಳು ನಿಮಗೆ ಮದ್ರಾಸಿನ ಅಂತ ಹೇಳ್ತಾರೆ, ಇವ್ರಿಗೆ ಯಾರು ಕೇರೆ ಮಾಡಲ್ಲ. ಯಾಕಂತ ಹೇಳಿದ್ರೆ ಇಲ್ಲಿವರೆಗೆ ಸ್ಪಷ್ಟವಾದ ಹಿಂದಿ ಬರಲ್ಲ. ಆದರೆ mallikarjun kharge ಅವರಿಗೆ ನಿಮಗೆ ಸ್ಪಷ್ಟವಾದ ಹಿಂದಿ ಬರುತ್ತೆ, ಉರ್ದು ಬರುತ್ತೆ. ಮತ್ತು ರೈಲ್ವೆ ಮಿನಿಸ್ಟರ್ ಆದರೂ ಸಕ್ಸಸ್ ಆದರು, ಕಾರ್ಮಿಕ ಕೇಂದ್ರ ಸಚಿವರಾದರೂ ಸಕ್ಸಸ್. ಅವತ್ತು ಖರ್ಗೆ ಇಡೀ ರಾಷ್ಟ್ರಕ್ಕೆ ಪರಿಚಯ ಆದರು. ಖರ್ಗೆ ಅಂತ ಒಬ್ಬ ಸಂಸದೀಯ ಪಟು, ಒಳ್ಳೆ ಕೆಲಸಗಾರ, ಒಬ್ಬರು ಸಚಿವರು ಅಂತೇಳಿ. ಎಸ್, ಅವರಿಗೆ ಸ್ವಭಾವತಃ ಏಯ್ಟಿ ತ್ರೀ ಇಯರ್ಸ್. ಒಂದು ವೇಳೆ ಅವರು ಈಗಾಗಲೇ ಅವ್ರಿಗೂ ಚಿಂತನೆಗಳು ಇದೆ, ನಾನು ಇಷ್ಟೆಲ್ಲ ಮಾಡಿದೆ, ಜನ ನನ್ನನ್ನು ಕೈ ಹಿಡಲಿಲ್ಲ. ಹಾಗಂತ ಡಾಕ್ಟರ್ ಉಮೇಶ್ ಜಾಧವ್ mallikarjun kharge ನಂತರ ಬಂದ ತಕ್ಷಣ ಏನಾದರೂ ಕ್ರಾಂತಿ ಮಾಡಿದ್ರಾ ಕಲಬುರಗಿಯಲ್ಲಿ? ಯಾವುದಾದ್ರೂ ಕ್ರಾಂತಿ ಮಾಡಿ ಡಾಕ್ಟರ್ ಉಮೇಶ್ ಜಾಧವ್ ಯಾವುದಾದ್ರೂ ಕ್ರಾಂತಿ ಮಾಡಿದ್ರೆ? ಯಾವ ಕ್ರಾಂತಿನೂ ಮಾಡಲಿಲ್ಲ. ಅವರು ಹತ್ತನೇ ಎಮ್ ಎಂ ಪಿ ಜೊತೆ ಇನ್ನೊಬ್ಬ ಹನ್ನೊಂದನೇ ಎಂ ಪಿ ಆದರೆ ಯಾವುದು ಮಾಡಲಿಲ್ಲ. ಆದರೆ ಕಲಬುರಗಿಗೆ mallikarjun kharge ಅವರ ಕೊಡುಗೆ ಅಪಾರ ಇರ್ತಕ್ಕಂಥದ್ದು. ನಿಮಗೆ ಗೊತ್ತಿರಲಿ, ದೇವೇಗೌಡರು ಒಬ್ಬ ಈ ದೇಶದ ಪ್ರಧಾನಿ ಆಗಿದ್ದಂಥ ಪ್ರಧಾನಿ ಆದಂಥವ್ರನ್ನ ಸೋಲಿಸಿದ್ರು. ಅವರು ಮತ್ತೆ ಅವ್ರು ಕಾಲಿಡಲ್ಲ ಅಂತ ಕೂತಿದ್ರು. ಕೊನೆ ಗಳಿಗೆಯಲ್ಲಿ ಮತ್ತೆ ಹೋಗಿ ಎಲ್ಲರ ಒತ್ತಾಯದ ಮೇಲೆ ಕಾಲಿಟ್ಟರು. ಅವರು ನಾಲ್ಕು ವರ್ಷ ಅವರು ಹಾಸನ ಜಿಲ್ಲೆಗೆ ಕಾಲಿಟ್ಟಿರಲಿಲ್ಲ. ಖರ್ಗೆಗೆ ಆ ನೋವಿದೆ, ನಾನು ಇಷ್ಟೆಲ್ಲ ಮಾಡಿದೆ ಕಲಬುರಗಿಗಾಗಿ, ಇಷ್ಟೆಲ್ಲ ಹೋರಾಟ ಮಾಡಿದೆ. ಒಬ್ಬ ಅಷ್ಟು ಸುಲಭ ಅಲ್ಲ ಅವತ್ತಿನ ಕಾಲದಲ್ಲಿ. ಅವ ಅಸ್ಪೃಶ್ಯತೆ ಅನ್ನೋದು ಇಡೀ ಜಗತ್ತಿನ ಇದ್ದಂಥ ಸಂದರ್ಭದಲ್ಲಿ ಮೇಲ್ಪಂಕ್ತಿಯಾಗಿ ಬಂದು ರಾಜಕಾರಣಿ ಆಗೋದು ಅಷ್ಟು ಸುಲಭ ಅಲ್ಲ. ಇವ್ರಿಗೆಲ್ಲ ದೇವರಾಜ ಅರಸುವಂಥವ್ರು ಎಲ್ಲ ಕೈ ಹಿಡಿದಿರುವಂಥದ್ದು. ಈಗ ವಯಸ್ಸಾಗಿರುವಂಥದ್ದು. ಒಂದು ವೇಳೆ ಕಲಬುರಗಿಯಲ್ಲಿ ಮತ್ತೆ ಸೋತ್ರೆ ಖರ್ಗೆಯ ಸೋಲೋದು ಇದೆಯಲ್ಲ, ಖರ್ಗೆ ಎಂಬ ಇತಿಹಾಸದ ಪುಟ ಇದೆಯಲ್ಲ, ಆ ಪುಟಕ್ಕೆ ಕಪ್ಪು ಚುಕ್ಕೆ ಇಟ್ಟಂಗೆ ಆಗುತ್ತೆ. ಇದು ಒಂದು. ಮತ್ತು ಆ ಮತ್ತೊಂದು ನೋವು, ಆಘಾತ, not only ಖರ್ಗೆಗೆ ಲಾಸ್ ಅಲ್ಲ, ಇದು ಕಾಂಗ್ರೆಸ್ ಪಕ್ಷಕ್ಕೆ ಲಾಸ್ ಆಗುತ್ತೆ, ಎ ಐ ಸಿ ಸಿಗೆ ಅವಮಾನ ಆಗುತ್ತೆ, ಭಾರತೀಯ ಜನತಾ ಪಕ್ಷ ಅಂತ ರಾಜಕೀಯ ಮಾಡ ಚತುರ ರಾಜಕೀಯ ಮಾಡ್ತಕ್ಕಂಥ ಭಾರತೀಯ ಜನತಾ ಪಕ್ಷಕ್ಕೆ ಖರ್ಗೆ ಒಂದು ರಾಜಕೀಯ ಅಸ್ತ್ರವಾಗ್ತಾರೆ. ಇವೆಲ್ಲವೂ ಕೂಡ ಅರಿತೆ ಅವರು ಚುನಾವಣಾ ಅಂದರೆ ಸಕ್ ಚುನಾವಣಾ ರಾಜಕೀಯ ಬೇಡ ಅಂತ ತೀರ್ಮಾನ ಮಾಡಿರೋದು. ಹಾಗಾಗಿ ಅವರು ಇವತ್ತು ಕೂಡ ಅವರು ಈ ಕ್ಷಣನೂ ಕೂಡ ನಾನು ಅಭ್ಯರ್ಥಿ ಅಂತ ಹೇಳ್ತಾರೆ. ಸಾಮಾನ್ಯ ಅಭ್ಯರ್ಥಿ ಆಗಿದ್ರೆ ಅವ್ರು ಇಷ್ಟೊತ್ತಿಗೆ ಆರು ತಿಂಗಳು ಕ್ಷೇತ್ರದಲ್ಲಿ ಓಡಾಡೋರು. ಹಾಗಾಗಿ ಅಲ್ಲಿ ಅವರದೇ ಪಕ್ಕದ ಊರಿನವರ, ಪಕ್ಕದ ಜಿಲ್ಲೆಯವರಾಗಿರ್ತಕ್ಕಂಥ ಅವ್ರ ಹಳಿಯ ರಾಧಾಕೃಷ್ಣ ದೊಡ್ಡಮನಿಯವರಿಗೆ ಕೊಡಿ ಅಂತೇಳಿ ಈಗ ಎಲ್ಲರಿಗೂ ಫೋರ್ಸ್ ಮಾಡ್ತಿರೋದ್ರಿಂದ ಬಹುತೇಕ ಅವರಿಗೆ ಕೊಡ್ತಿದ್ದಾರೆ. ನಂತರ ಖರ್ಗೆ ಅವರು ಲೋಕಸಭೆ ಚುನಾವಣೆ ಬಳಿಕ ಒಂದಷ್ಟು ದಿನಗಳ ನಂತರ, ಒಂದಷ್ಟು ದ ತಿಂಗಳ ಕಳೆದ ನಂತರ ಅವರು ರಾಜ ಸಕ್ರಿಯ ಅಂದರೆ ಚುನಾವಣಾ ರಾಜಕೀಯಕ್ಕೆ ನಿವೃತ್ತಿ ಘೋಷಣೆ ಮಾಡ್ತಾರೆ ಮತ್ತು ಸಕ್ರಿಯ ರಾಜಕಾರಣದಲ್ಲಿ ಇರ್ತಾರೆ. ಈಗ ರಾಜ್ಯಸಭಾ ಸದಸ್ಯರು, ವಿಪಕ್ಷ ನಾಯಕರು ಅಲ್ಲ.
ಈಗಲೇ ಮಾಡಿದ್ರೆ ಇನ್ನೊಂದಷ್ಟು ಅಪವಾದ ಆರೋಪ.
ಈಗ ಚುನಾವಣಾ ಸಂದರ್ಭದಲ್ಲಿ ಮಾಡಿದರೆ ಮಧು ಹೇಳ್ದಂಗೆ ಯುದ್ಧ ಕಾಲದಲ್ಲಿ ಶಸ್ತ್ರಾಭ್ಯಾಸ ಆದಂತ ಆಗುತ್ತೆ. ನಿಮಗೆ ಪದೇ ಪದೇ ನೋಡಿ ಭಾರತೀಯ ಜನತಾ ಪಕ್ಷ ಹೇಳ್ತಾರೆ because of Sonia Gandhi ಅವರು, ಸೋನಿಯಾ ಗಾಂಧಿ ಅವರಿಗೆ ಆರೋಗ್ಯದ ದೃಷ್ಟಿಯಿಂದ ಅದೇನೇ ಇರ್ಬೋದು, ಆದರೆ ರಾಜಕೀಯವಾಗಿ ಜನ ನಿಮಗೆ ಗೊತ್ತು ನಮಗೆ ಗೊತ್ತು ಸೋನಿಯಾ ಗಾಂಧಿ ಅವರಿಗೆ ಅನಾರೋಗ್ಯ ಇದೆ, ಹೆಲ್ತ್ ಸರಿ ಇಲ್ಲ. mallikarjun kharge ಅವ್ರಿಗೆ ಎಂಬತ್ಮೂರು ವರ್ಷ ಆಗಿದೆ, ವಯಸ್ಸು ಸಪೋರ್ಟ್ ಮಾಡಲ್ಲ. ನೀವು ಮಾನಸಿಕವಾಗಿ ಸದೃಢ ಆಗಿರ್ಬೋದು, ಈ ಕ್ಷಣ ನಾನು ನೂರು ಕಿಲೋಮೀಟರ್ ಓಡ್ತೀನಿ ಅಂತೇಳಿ, ಆದರೆ ವಯಸ್ಸು ಸಪೋರ್ಟ್ ಮಾಡಲ್ಲ.
ಆದ್ರೆ ಚಕ್ರ ಕಟ್ಕೊಂಡು ಓಡೋಕ್ ಕಷ್ಟ.
ಹಾಗಾಗಿ ರಾಜಕೀಯವಾಗಿ ಇದ್ದಂಥವ್ರಿಗೆ ಅದು ಗೊತ್ತಾಗಲ್ಲ, ಆದರೆ ಅದು ರಾಜಕೀಯ ಅಸ್ತ್ರ ಆಗುತ್ತೆ. ಹಾಗಾಗಿ mallikarjun kharge ಅವರು ಕೂಡ ಈ ಕ್ಷಣದವರೆಗೂ ಕೂಡ ಹೇಳ್ತಿಲ್ಲ. ಒಂದು ವೇಳೆ ಬಿಟ್ಟರೆ ಶಸ್ತ್ರ ತ್ಯಾಗ ಅಂತ ಆಗುತ್ತೆ. ಎ I C C ಅಧ್ಯಕ್ಷರಿಗೆ ಮಲ್ಲಿ ಪ್ರಧಾನಿ ನರೇಂದ್ರ ಮೋದಿ ವಾರಣಾಸಿ ನಿಲ್ಲಲ್ವಾ, ಅಮಿತ್ ಶಾ ಅವರು ಗಾಂಧಿನಗರದಲ್ಲಿ ನಿಲ್ಲಲ್ವಾ, ಈಗ ಚರ್ಚೆಗಳು ಆರಂಭ ಆಗ್ತವೆ. ಇವ್ರು ಯಾಕೆ ನಿಲ್ಲಲ್ಲ ಅಂದರೆ ಇವ್ರು ಸೋಲ್ತಾರೆ ಅಂತ, ಅಂದರೆ ಸೋಲನ್ನು ಇವರು ಒಪ್ಕೊಂಡ್ರು ಅಂತ ಆಗುತ್ತೆ. ಅದು ಎಲ್ಲ ಒಂದು ಕಡೆ ನಿಮಗೆ ಮತದಾರರ ಮೇಲೆ ಬೇರೆ ರೀತಿ ಇಂಪ್ಯಾಕ್ಟ್ ಆಗುತ್ತೆ. ಅವರ ಬಳಗ, ಅವ್ರದ್ದೇ ಆದ ಒಂದು ಟೀಮ್ ಇರುವಂಥದ್ದು, ಅವರ ಕಾರ್ಯಕರ್ತರು, ಅವ್ರು ನಂಬಿ ಬಂದಿರತಕ್ಕಂಥ ಬೆಂಬಲಿಗರಿಗೆ ನಿರುತ್ಸಾಹ ಆಗುತ್ತೆ. ಮುಂದೆ ನಮ್ಮ ಗತಿ ಏನು ಅಂತೇಳಿ ಆತಂಕ ಸೃಷ್ಟಿ ಆಗುತ್ತೆ. ಆಗ ಅವರು ಶಿಫ್ಟ್ ಮಾಡ್ತಾರೆ. ಲೀಡರ್ಶಿಪ್ ಇದೆಯಲ್ಲ, ಖರ್ಗೆ ಆಯಿತು, ಇವತ್ತು ಇನ್ನೊಬ್ಬರನ್ನ ಯಾರನ್ನೋ ಶಿಫ್ಟ್ ಮಾಡೋಕ್ಕೆ ಶುರು ಮಾಡ್ತಾರೆ, ಅದು ಕೂಡ ಲಾಸ್ ಆಗುತ್ತೆ. ಹಾಗಾಗಿ mallikarjun kharge ಅವರು ತಕ್ಷಣಕ್ಕೆ ಈ ನಿರ್ಧಾರ ತಗೊಳ್ಳಲ್ಲ. ನಾವೇ ಬೇಡ ಅಂತ ಹೇಳಿದ್ವಿ ಅಂತ ಕಾಂಗ್ರೆಸ್ ಪಕ್ಷದ ನಾಯಕನಿಲ್ಲ, ಅವರು ಇಡೀ ದೇಶದ ಸುತ್ತಬೇಕು ಅಂತ ಹೇಳಿದ್ರು. ಮತ್ತು ಖರ್ಗೆ ಅವ್ರಿಗೆ ವಯಸ್ಸು ಎಂಬತ್ಮೂರು ಆಗುತ್ತೆ, ನೆಕ್ಸ್ಟ್ ಚುನಾವಣೆ ನಿಲ್ಲಕ್ಕಾಗಲ್ಲ, ಇನ್ನು ಐದು ವರ್ಷ ಬಿಟ್ಟರೆ ಅವರಿಗೆ ಎಂಬತ್ತೆಂಟು ಎಂಬತ್ತೊಂಬತ್ತು ವರ್ಷ ಆಗುತ್ತೆ. ಆದರೆ ಎಲ್ತು ಆ ಸಂದರ್ಭದಲ್ಲಿ ಪರ್ಮಿಟ್ ಮಾಡುತ್ತಾ ಎಲ್ಲ ಗೊತ್ತಿಲ್ಲ, ಪರ್ಮಿಟ್ ಮಾಡಲಿ ಅಂತ ನಾವು ಕೇಳ್ಕೊಳ್ಳೋಣ. ಆದರೆ ಖರ್ಗೆ ಅವರು ಒಂದು ವೇಳೆ ಈ ರೀತಿ ಚುನಾವಣಾ ರಾಜಕೀಯದಿಂದ ವೈಯಕ್ತಿಕ ನಿವೃತ್ತಿಗೆ ಘೋಷಣೆ ಮಾಡಿದ್ರೆ ಈ ದೇಶದಲ್ಲಿ ಒಬ್ಬ ಮಾದರಿ ವ್ಯಕ್ತಿ ಆಗ್ತಾರೆ. ಯಾಕಂತ ಹೇಳಿದ್ರೆ ರಾಜಕಾರಣಕ್ಕೆ ಯುವಕರು ಹೆಚ್ಚು ಹೆಚ್ಚು ಯುವಕರು ಬರಬೇಕು, ನಿಮಗೆ ಇಪ್ಪತ್ತೈದರಿಂದ ಲೋಕಸಭೆ ಜನ ಇಪ್ಪತ್ತೈದರಿಂದ ಅರವತ್ತು ವರ್ಷಗಳೊಳಗಡೆ ರಾಜಕಾರಣ ಮಾಡಬೇಕಂತ ಒಂದಷ್ಟು ಇವರು ಮಾದರಿ ಆಗ್ತಾರೆ. ಈಗೆಲ್ಲ ಎಂಬತ್ತೈದು, ತೊಂಬತ್ತು, ತೊಂಬತ್ತೆರಡು, ತೊಂಬತ್ಮೂರು ಆದರೂ ಕೂಡ ಅವರಿಗೆ ರಾಜಕಾರಣದ ಇನ್ನೂ ನಾನು ಎಂ ಪಿ ಆಗಬೇಕು, ನಮ್ಮ ಇನ್ನೂ ನಾನು ಮಿನಿಸ್ಟರ್ ಆಗಬೇಕು, ಎಮ್ ಎಲ್ ಎ ಆಗಬೇಕು ಕನ್ಸ್ಕೊಂತಾರೆ. ಒಂದು ವೇಳೆ ಲೋಕಸಭೆ ಚುನಾವಣೆ ನಂತರ ಇವರು ರಾಜಕೀಯ ನಿವೃತ್ತಿ ತಗೊಂಡ್ರೆ, ಅಂದ್ರೆ ರಾಜ ಸಾರಿ ಸಕ್ರಿಯ ರಾಜಕಾರಣ, ಚುನಾವಣಾ ರಾಜಕೀಯ, ಅದು ಬಹಳಷ್ಟು ಜನರಿಗೆ ಮಾದರಿ ಆಗುತ್ತೆ.
ಚುನಾವಣಾ
Kharge ಅವರು ಕೂಡ
ಮತ್ತು ಸಿ ಎಂ ಆಗ್ಲಿಲ್ಲ ಅನ್ನೋ ಕೊರಗಿನ ನಡುವು ದೊಡ್ಡ ಪಕ್ಷಕ್ಕೆ ರಾಷ್ಟ್ರಾಧ್ಯಕ್ಷರು ನಿಜಲಿಂಗಪ್ಪ ನಂತರ ಒಬ್ಬ ಕನ್ನಡಿಗರಾದ್ರು ಅನ್ನೋದು ಅವ್ರಿಗೂ ಸ್ವತಃ ಒಂದು ಹೆಮ್ಮೆಯ ವಿಚಾರ ಮತ್ತು ಅವರ ಪಕ್ಷದ ಹಲವಾರು ಬೆಂಬಲಿಗರು ಕೂಡ ಹೆಮ್ಮೆಯ ವಿಚಾರ.
ಹೌದು ಹೌದು ನಿಮಗೆ
ಈ ಹಿನ್ನೆಲೆಯಲ್ಲಿ ಪಟೇಲ್ ಹೇಳದಂತೆ ಏನು ಚುನಾವಣಾ ರಾಜಕೀಯದಿಂದ ನಿವೃತ್ತಿ ಆಗೋದು ಒಂದು ಮಾದರಿ ಆಗು ಕೂಡ ಅನ್ಸುತ್ತೆ ನವಿತಾ.
ಹೌದು ಒಂದೊಂದು ಹೇಳ್ತೀನಿ, Kharge ಇದಾರಲ್ಲ, ಒಂದ್ಸರಿ ಎಷ್ಟು Khargeಗೆ ಎರಡು ಸರಿ ಮುಖ್ಯಮಂತ್ರಿಯಾಗ ಅವಕಾಶ ಇರ್ತಕ್ಕಂಥ, ಒಂದು ಸರಿ ಎಸ್ ಎಂ ಕೃಷ್ಣ ಲಾಬಿ ಮಾಡಿದ್ರು ಅಹಮದ್ ಪಟೇಲ್. ನಿಮಗೆ ಎಮ್ ಎಲ್ ಎಗಳು ಎಪ್ಪತ್ತು ಎಮ್ ಎಲ್ ಎಗಳು Kharge ಅವರ ಹೆಸರು ಹೇಳ್ತಾರೆ, ಅವತ್ತು ಲಾಬಿ ಮಾಡಲ್ಲ. ಆದರೆ Kharge ಅವರಿಗೆ ಅವತ್ತಿನ ದಿನದಲ್ಲಿ ಹೈಕಮಾಂಡ್ಗೆ ಲಾಬಿ ಮಾಡಲಿಕ್ಕೆ ಗೊತ್ತಿರಲಿಲ್ಲ. Kharge ಎಂಬ ನಾ ಹೇಳಿದ್ನಲ್ಲ, ಕುಲ್ಮೆಯೊಳಗಿನ ಕುಸುಮದ ಅದರದ ಗಮ, ಅದರದ ವ್ಯಾಲ್ಯೂ ಹೈಕಮಾಂಡ್ ಕೂಡ ಗೊತ್ತಿರಲಿಲ್ಲ. ಆದರೆ ಎಸ್ ಎಂ ಕೃಷ್ಣ, ಅಹಮದ್ ಪಟೇಲ್, ಗುಲಾಂ ನಬಿ ಆಜಾದ್ ಲಾಬಿ ಇಟ್ಕೊಂಡು ಮುಖ್ಯಮಂತ್ರಿ ಆದರು ಅವತ್ತು ಕುರು Kharge ಕ್ಲಾಸ್. ನಂತರ
ಮೈತ್ರಿ ಸರ್ಕಾರದಲ್ಲಿ ಧರಮ್ ಸಿಂಗ್ ಅವ್ರ ಜಾಗದಲ್ಲಿ ಇವ್ರು ಇರ್ಬೇಕಿತ್ತು, ಆಗ್ಲಿ
ಅವಕಾಶಗಳಿತ್ತು, ಅವಕಾಶ ಇತ್ತು. ಆದರೆ ಒನ್ಸ್ ಅಗೇನ್ ಎಚ್ ಡಿ ದೇವೇಗೌಡರಿಗೆ, ದೇವೇಗೌಡರ ಫ್ಯಾಮಿಲಿಗೆ ಧರ್ಮ್ ಸಿಂಗ್ ಅಂತ ಅವರ ಆಟಕ್ಕೆ ತಕ್ಕಂತೆ, ತಾಳಕ್ಕೆ ತಕ್ಕಂತೆ, ತಾಳಕ್ಕೆ ತಕ್ಕಂತೆ ಕುಡಿಯುವಂಥವ್ರು ಬೇಕಿತ್ತು.
ಜಾತಿ ಬಲ ಇಲ್ಲದ.
ಜಾತಿ ಬಲ ಇಲ್ಲ, ಇವರಿಗೆ ಜಾತಿ ಬಲ ಇತ್ತು. ಇವೆಲ್ಲವೂ ಕೂಡ ಅವ್ರಿಗೂ ಕೂಡ ಎರಡು ಬಾರಿ ಅವಕಾಶಗಳು ಕೈ ತಪ್ಪಿತು. ಆದರೆ ಅವಕಾಶ ಸಿಕ್ತಂಥ ಸಂದರ್ಭದಲ್ಲಿ ಅವತ್ತಿನ ದಿನದಲ್ಲಿ ಜನ ಸಿದ್ದರಾಮಯ್ಯನವ್ರನ್ನ ಒಪ್ಕೊಂಡಿದ್ರು, ಕಾಂಗ್ರೆಸ್ ನಾಯಕರು ಸಿದ್ದರಾಮಯ್ಯ ಒಪ್ಕೊಂಡ್ರು. ಹಾಗಾಗಿ ಒಂದು ವೇಳೆ ಅವರು ಮುಖ್ಯಮಂತ್ರಿ ಆಗಬೇಕಂತ ಕನಸಿತ್ತಲ್ಲ, ಆ ಕನಸು ಕಮರಿ ಹೋಗಿದೆ.
ಫೈನ್.
ಅದು ಅವ್ರ ಜೀವಮಾನದ ಕನಸು,
ಆದ್ರೆ ದೊಡ್ಡ ಮಟ್ಟದ ಅವಕಾಶ ಈಗ ಅವರಿಗೆ ಇರುವಂತದ್ದು ಎ I C C ಅಧ್ಯಕ್ಷರಾಗಿ ಇರುವಂತಹ ದೊಡ್ಡ ಮಟ್ಟದ.
ದೊಡ್ಡ ಅವಕಾಶ. ಹುಡುಗ ಅವ್ರು ಹೇಳಿದ್ರು, Nijalingappa ನಂತರ ಕನ್ನಡಿಗರೊಬ್ಬರು ಎ ಸಿ ಅಧ್ಯಕ್ಷ ಆಗ್ತಿದ್ದಾರೆ ಅಂತ ಹೇಳಿ ಅಧ್ಯಕ್ಷ ಆಗಿದ್ದಾರೆ ಅಂತ ಹೇಳಿದ್ರೆ ಅದು ಕನ್ನಡಿಗರ ಹೆಮ್ಮೆ, ಪಕ್ಷಾತೀತವಾಗಿ ಹೇಳ್ಬೇಕಾದ್ರೆ.
Fine ಎಸ್ ಎಸ್ ಇನ್ನು ಕ್ಷೇತ್ರ ಕುರುಕ್ಷೇತ್ರದ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನೋಡೋದಾದ್ರೆ ಇವತ್ತಿನ ಕ್ಷೇತ್ರ ಕುರುಕ್ಷೇತ್ರದ ಲೋಕಸಭಾ ಕಣ ಯಾವುದು ಅನ್ನೋದನ್ನ ಹೇಳ್ತೀವಿ ಬ್ರೇಕ್ ಆದ್ಮೇಲೆ.
ನಿಮ್ಮ ಚಿನ್ನವನ್ನ.
ಸಂಘ ಸೇನೆ ಹುಚ್ಚವನ್ನ ಬಣದಿಂದ ಪಂಜಿನ ಮೆರವಣಿಗೆ ಮಾಡಲಾಯಿತು.
ಈಗಾಗಲೇ ಆರಂಭವಾಗಿರುವಂತಹ ಐದು, ಎಂಟು ಮತ್ತು ಒಂಬತ್ತನೇ ತರಗತಿಗಳ ಬೋರ್ಡ್ ಪರೀಕ್ಷೆಗೆ ಸುಪ್ರೀಂ ಕೋರ್ಟ್ ಮಂಗಳವಾರ ತಡೆಯಾಜ್ಞೆಯನ್ನ ನೀಡಿದೆ. ಹೀಗಾಗಿ ಶಿಕ್ಷಣ ಇಲಾಖೆ ಪರೀಕ್ಷೆಗಳನ್ನ ಮುಂದೂಡಿದೆ. ಐದು, ಎಂಟು, ಒಂಬತ್ತು ಮತ್ತು ಹನ್ನೊಂದನೇ ತರಗತಿಗಳಿಗೆ ಬೋರ್ಡ್ ಪರೀಕ್ಷೆ ನಡೆಸಲು ಅನುಮತಿ ನೀಡಿದ್ದ ಹೈಕೋರ್ಟ್ ಆದೇಶವನ್ನ ಪ್ರಶ್ನಿಸಿ ಖಾಸಗಿ ಶಿಕ್ಷಣ ಸಂಸ್ಥೆಗಳು ಸುಪ್ರೀಂಗೆ ಮೇಲ್ಮನವಿ ಅರ್ಜಿಯನ್ನ ಸಲ್ಲಿಸಿದ್ವು.
ಕೊಪ್ಪಳದಲ್ಲಿ ಸಾಂಕ್ರಾಮಿಕ ರೋಗ ಹರಡ್ತಾ ಇದ್ರು ಜಿಲ್ಲಾಡಳಿತ ಎಚ್ಚೆತ್ತಿಲ್ಲ. ಶಾಖಾಪುರ ಗ್ರಾಮದಲ್ಲಿ ಚರಂಡಿ ನೀರು ರಸ್ತೆಯ ಮೇಲೆ ನಿಂತಿದೆ. ಶಾಖಾಪುರದ ಪಕ್ಕದ ಗ್ರಾಮದಲ್ಲಿ ಇತ್ತೀಚೆಗೆ ಚಿಕುನ್ಗುನ್ಯಾದಿಂದ ನಲುಗಿತ್ತು. ಆದರೂ ಗ್ರಾಮ ಪಂಚಾಯಿತಿ ಸ್ವಚ್ಛತೆಗೆ ಆದ್ಯತೆಯೇ ಕೊಟ್ಟಿಲ್ಲ.
ಎರಡು ದಿನಗಳ ಕಾಲ ನಡೆದಂತ ಐತಿಹಾಸಿಕ ಆನೆಗೊಂದಿ ಉತ್ಸವಕ್ಕೆ ತೆರೆ ಬಿದ್ದಿದೆ. ಕೊನೆ ದಿನವಾದ ನಿನ್ನೆ ನಟ ಶ್ರೀಮುರಳಿ, ಗಾಯಕಿ ಮಂಗ್ಲಿ ಸೇರಿದಂತೆ ಹಲವರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ರು. ಉತ್ಸವದ ಸಮಾರೋಪ ಸಮಾರಂಭದಲ್ಲಿ ಶಾಸಕ ಗಾಲಿ ಜನಾರ್ದನ ರೆಡ್ಡಿ ಅಧ್ಯಕ್ಷತೆಯನ್ನ ವಹಿಸಿದ್ರು.
ರಾಜ್ಯದಲ್ಲಿ ಎದುರಾಗಿರುವ ನೀರಿನ ಸಮಸ್ಯೆಗೆ ಕುರಿತಾದಂತಹ ಪ್ರಮುಖ ವಿದ್ಯಮಾನಗಳನ್ನ ನೀರಿಗಾಗಿ ಹಾಹಾಕಾರದಲ್ಲಿ ನೋಡ್ತಾ ಹೋಗೋಣ. ಬೆಂಗಳೂರಲ್ಲಿ ಕಡಿಮೆ ಬೆಲೆಗೆ ಬಡ ಹಾಗೂ ಮಧ್ಯಮ ವರ್ಗದವರಿಗೆ ಶುದ್ಧ ಕುಡಿಯುವ ನೀರು ಪೂರೈಸುವ ಆರ್ಒ ಘಟಕಗಳಿಗೂ ನೀರಿನ ಸಮಸ್ಯೆ ಎದುರಾಗಿದೆ. ನಗರದಲ್ಲಿ ಒಟ್ಟು ಸಾವಿರದ ಐವತ್ತೆರಡು ಶುದ್ಧ ಕುಡಿಯುವ ನೀರಿನ ಘಟಕಗಳಿದ್ದು ಅದರಲ್ಲಿ ಇನ್ನೂರ ಒಂಬತ್ತು ಘಟಕಗಳು ಸ್ಥಗಿತಗೊಂಡಿದೆ. ಹಲವು ಕಡೆ ಶುದ್ಧ ಕುಡಿಯುವ ನೀರಿನ ಘಟಕದಲ್ಲಿ ಜನ ನೀರು ಪಡೆಯೋದಕ್ಕೆ ಕ್ಯೂ ನಿಲ್ತಿದ್ದಾರೆ.
ಬೆಂಗಳೂರಿನಲ್ಲಿ ನೀರಿನ ಸಮಸ್ಯೆ ಉದ್ಭವಿಸಿದೆ. ಹೀಗಾಗಿ ಬೆಂಗಳೂರಲ್ಲಿ ಈಜು ಕೊಳಗಳಿಗೆ ಕಾವೇರಿ ನೀರನ್ನ ಬಳಕೆ ಮಾಡಬಾರದು ಅಂತ ಹೇಳಿ ಬೆಂಗಳೂರು ಜಲಮಂಡಳಿ ಆದೇಶಿಸಿದೆ. ಒಂದ್ ವೇಳೆ ಸ್ವಿಮ್ಮಿಂಗ್ ಪೂಲ್ಗಳಿಗೆ ಕುಡಿಯೋ ನೀರನ್ನ ಬಳಸಿದ್ರೆ ಐದು ಸಾವಿರ ದಂಡವನ್ನ ವಿಧಿಸಲಾಗುತ್ತೆ ಅಂತ ಹೇಳಿ ಎಚ್ಚರಿಕೆಯನ್ನ ನೀಡಲಾಗಿದೆ.
ಯಾದಗಿರಿ ಜಿಲ್ಲೆಯಲ್ಲಿ ತಲೆದೋರಿರೋ ಜಲಕ್ಷಾಮಕ್ಕೆ ರೈತರು ತತ್ತರಿಸಿ ಹೋಗ್ತಿದ್ದಾರೆ. ಜಾನುವಾರುಗಳಿಗೆ ಕುಡಿಯುವ ನೀರು ಹಾಗೂ ಮೇವು ಒದಗಿಸುವುದೇ ದೊಡ್ಡ ಸವಾಲಾಗಿದೆ. ಹೀಗಾಗಿ ಜಾನುವಾರುಗಳನ್ನ ಮಾರಾಟ ಮಾಡಲು ಮುಂದಾಗ್ತಿದ್ದಾರೆ. ಯಾದಗಿರಿ ನಗರದ ಎಪಿಎಂಸಿ ಮಾರುಕಟ್ಟೆಯಲ್ಲಿರೋ ಜಾನುವಾರು ಮಾರುಕಟ್ಟೆಗೆ ತಂಡೋಪತಂಡವಾಗಿ. Welcome back. Lok Sabha ಚುನಾವಣೆಗೆ ಕೆಲವು ದಿನಗಳು ಮಾತ್ರ ಬಾಕಿ ಇರುವಂತಹ ಸಂದರ್ಭದಲ್ಲಿ ರಾಜ್ಯದ ಎಲ್ಲಾ ಲೋಕಸಭಾ ಕ್ಷೇತ್ರಗಳ ಟ್ರೆಂಡ್ ಯಾವ ರೀತಿಯಾಗಿದೆ, ಅಲ್ಲಿನ ಘಟಾನುಘಟಿ ನಾಯಕರು ಏನ್ ಹೇಳ್ತಾರೆ, ಆಕಾಂಕ್ಷಿಗಳು ಯಾರ್ಯಾರಿದ್ದಾರೆ, ಯಾರಿಗೆ ಟಿಕೆಟ್ ಅನೌನ್ಸ್ ಆಗಿದೆ, ಯಾರ್ಯಾರಿಗೆ ಟಿಕೆಟ್ ಅನೌನ್ಸ್ ಆಗುವಂತಹ ಸನ್ನಿಹಿತದಲ್ಲಿದೆ, ಇವೆಲ್ಲದರ ಬಗ್ಗೆ ನಾವು ಪ್ರತಿದಿನ ಚರ್ಚೆಯನ್ನ ಮಾಡ್ತಾ ಹೋಗ್ತೀವಿ. ಇವತ್ತಿನ ಕ್ಷೇತ್ರ ಕುರುಕ್ಷೇತ್ರದಲ್ಲಿ ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರ ರಂಗೇರಿದೆ. ಉಡುಪಿ ಚಿಕ್ಕಮಗಳೂರು ಲೋಕಸಭಾ ರಣ ಕಣ ಪ್ರತಿನಿತ್ಯ ಕೂಡ ಈ ಕ್ಷೇತ್ರದ ಕೂಡ ಬಹಳ ಸುದ್ದಿ ಆಗ್ತಾನೆ ಇದೆ. ಕಾರಣ ಇಷ್ಟೇ, ಇಲ್ಲಿ ಒಂದಷ್ಟು ಆಕಾಂಕ್ಷಿಗಳ ಲೆಕ್ಕಾಚಾರ ಜೊತೆಗೆ ಕೆಲವೊಂದು ಅಭಿಯಾನಗಳು. ಬಿಜೆಪಿಯಲ್ಲಿ ಶೋಭಾ ಕರಂದ್ಲಾಜೆ, ಸಿಟಿ ರವಿ ಮಧ್ಯೆ ಟಿಕೆಟ್ಗಾಗಿ ಬಿಗ್ ಫೈಟ್ ನಡೀತಾ ಇರುವಂತದ್ದು. ಆರೋಪ ಪ್ರತ್ಯಾರೋಪಗಳು ಕೂಡ ನಾವು ಗಮನಿಸಿದ್ವಿ. ಕಾಂಗ್ರೆಸ್ನಲ್ಲಿ ಜಯಪ್ರಕಾಶ್ ಹೆಗ್ಡೆಗೆ ಫೈನಲ್ ಆಗುತ್ತಾ ಕಾಂಗ್ರೆಸ್ ಟಿಕೆಟ್ ಅನ್ನುವಂಥದ್ದು? ಯಾಕಂದ್ರೆ ಮೊದಲ ಲಿಸ್ಟ್ ಅಲ್ಲಿ ಅವರ ಹೆಸರು ಹೋಲ್ಡ್ ಅಂತ ಇಡ್ಲಾಗಿತ್ತು, ನಿನ್ನೆ ಕಾಂಗ್ರೆಸ್ಗೆ ಕೂಡ ಜಾಯಿನ್ ಆಗಿದ್ದಾರೆ. ಹಾಗಾದ್ರೆ ಯಾರ್ಯಾರು ಏನ್ ಹೇಳಿದ್ದಾರೆ ಅನ್ನೋದನ್ನ ನೋಡೋಣ.
ನಾನು ಫೈಟರು, ಹೋರಾಟಗಾರ್ತಿ. ಕರ್ನಾಟಕದಲ್ಲಿ ಸೋಲೋ ಪ್ರಶ್ನೆ ಬರುವುದಿಲ್ಲ. ಎಲ್ಲೇ ಟಿಕೆಟ್ ಕೊಟ್ಟರು ಸ್ಪರ್ಧೆ ಮಾಡೋಕ್ಕೆ ಸಿದ್ಧ ಇದ್ದೀನಿ. ಆದರೆ ನನ್ನ ಇಚ್ಛೆ ಇರುವಂಥದ್ದು ನಾನು ಕೆಲಸ ಮಾಡಿದಂಥ ಉಡುಪಿ ಚಿಕ್ಕಮಗಳೂರು ನಂದು ಚೆನ್ನಾಗಿದೆ ಅಂತ ಹೇಳಿ. ಸಹಜವಾಗಿ ಗೊಂದಲ ಇದೆ. ನಾನು ಈಗಾಗಲೇ ಹೇಳಿದೆ, ಗೆಲ್ಲುವ ಕ್ಷೇತ್ರಕ್ಕೆ ಯಾರಿಗೆ ಟಿಕೆಟ್ ಕೊಟ್ಟರೆ ಕೂಡ ಗೆಲ್ಬೋದು ಅನ್ನುವಂಥ ಸಂಘಟನಾತ್ಮಕ ಜಿಲ್ಲೆ ನಮ್ಮದು. ಇಲ್ಲಿ ಯಾರಿಗೆ ಟಿಕೆಟ್ ಕೊಟ್ಟರು ಗೆಲ್ಬೋದು. ಕಾಂಪಿಟೇಷನ್ ಇರೋದು ಸಹಜ, ನಮ್ಮಲ್ಲೇ ಕಾಂಪಿಟೇಷನ್ ಇರೋದು ಸಹಜ, ಇದು ಸತ್ಯ.
ಸರ್, ಇದು ಹೋದ ಸರ್ತಿಯೂ ಆಗಿದೆ, ಹೋದ ಚುನಾವಣೆಯಲ್ಲಿಯೂ ಆಗಿದೆ. ಬಟ್ ಯಾವಾಗ ಒಮ್ಮೆ ಅಭ್ಯರ್ಥಿ ಘೋಷಣೆ ಆಗ್ತದ ಆಮೇಲೆ ಯಾವ ಗೊಂದಲಗಳು ಇರುವುದಿಲ್ಲ. ಎಲ್ಲರೊಟ್ಟಿಗೆ ಇಲ್ಲಿ ನಮ್ಗೆಲ್ರಿಗೂ ಯಾರು ಅಭ್ಯರ್ಥಿ ಅಂತ ಹೇಳುವಂಥದ್ದು ಮುಖ್ಯ ಅಲ್ಲ, ಕ್ಯಾಂಡಿಡೇಟ್ ಆಗುವವರೆಗೆ ಅವ್ರು ಬೇಡ ಇವ್ರು ಬೇಕು ಅಂತ ಹೇಳುವಂಥ ಹಕ್ಕು ಎಲ್ರಿಗೂ ಇದೆ ಮತ್ತು ನನಗೆ ಕೊಡಬೇಕು ಅಂತ ಹೇಳುವಂಥ ಹಕ್ಕಿದೆ, ಅವ್ರಿಗೆ ಬೇಡ ಅಂತ ಹೇಳುವಂಥ ಹಕ್ಕು ಇದೆ. ಚುನಾವಣೆಯ ಅಭ್ಯರ್ಥಿ ಘೋಷಣೆ ಅದೆಲ್ಲಕ್ಕೆ ಸರಿ ಆಗ್ತದೆ, ಅದ್ರಲ್ಲಿ ಏನು ಸಮಸ್ಯೆ ಆಗಲ್ಲ. ಬಿ ಜೆ ಪಿಯ ಒಬ್ಬ ಯಾವುದೇ ಒಬ್ಬ ಸಾಮಾನ್ಯ ಕಾರ್ಯಕರ್ತರು ನಿಂತರೂ ಬಿ ಜೆ ಪಿ ಗೆಲ್ಲುವಂಥ ಒಂದು ಪರಿಸ್ಥಿತಿ, ಅಷ್ಟು ಸಂಘಟನಾತ್ಮಕವಾಗಿ ಅಷ್ಟು ಮೋದಿ ಪರವಾದಂಥ ಅಲೆ ಇವತ್ತಿದೆ.
ಟಿಕೆಟ್ ವಿಚಾರಕ್ಕೆ ಅಥವಾ ಯಾವುದೇ ಅಭ್ಯರ್ಥಿ ವಿಚಾರಕ್ಕೆ ಪಾರ್ಟಿಯನ್ನು ಏನು ನಿರ್ದೇಶನ ಕೊಡ್ತಾರೆ ಅಂತ ನಂಗೆ ಗೊತ್ತಿಲ್ಲ. ಏನೇ ಆದ್ರೂ ಕೂಡ ನೋಡೋಣ, ಪಾರ್ಟಿ ಏನ್ ಹೇಳುತ್ತೆ ಅಂತ ನೋಡ್ಕೊಂಡು ಮತ್ತೆ ಪ್ರತಿಕ್ರಿಯೆ ಕೊಡ್ತೇನೆ. ಅಲ್ಲ.
ನನಗಾಗಿ ಕೇಳಿಕೊಂಡು ರಾಜಕಾರಣವನ್ನು ನಮ್ಮ ಪಕ್ಷದಲ್ಲಿ ಮಾಡಿಲ್ಲ, ಮಾಡೋದಿಲ್ಲ. ನನ್ನ ಬಗ್ಗೆ ತೀರ್ಮಾನ ಮಾಡಬೇಕಾಗಿರೋದು ಪಾರ್ಟಿಗೆ ಬಿಟ್ಟಿದ್ದು. ಪಕ್ಷವನ್ನು ಗೆಲ್ಲಿಸೋದಕ್ಕೆ ಚಿಕ್ಕಮಗಳೂರು, ಉಡುಪಿಯೂ ಸೇರಿದಂತೆ ರಾಜ್ಯದ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳಲ್ಲಿ ನಮಗಿರುವ ಸಾಮರ್ಥ್ಯವನ್ನು ಉಪಯೋಗಿಸ್ಕೊಂಡು ಪಕ್ಷ ಗೆಲ್ಲಿಸೋದಕ್ಕೆ ಏನು ಬೇಕೋ ಆ ಎಲ್ಲ ಪ್ರಯತ್ನ ಮಾಡ್ತೀವಿ. ಒಂದೇ ಗುರಿ, ಮೋದಿ ಮತ್ತೊಮ್ಮೆ.
ಬಿಜೆಪಿಯಲ್ಲಿ ಇಬ್ಬರ ಜಗಳ ಮೂರನೇವರಿಗೆ ಲಾಭ ಆಗತ್ತಾ ಅನ್ನುವಂತಹ ಪ್ರಶ್ನೆ ಕೂಡ ಇದೆ. ಇಲ್ಲಿ ಈಗಾಗಲೇ ಬಿಜೆಪಿಯ ಒಂದು ಭದ್ರ ಕೋಟೆ ಕೂಡ ಹೌದು. ಹಾಗಾದ್ರೆ ಏನ್ ಆಗಬಹುದು ಅನ್ನುವಂತಹ ಲೆಕ್ಕಾಚಾರ ಇದರಲ್ಲಿ ಆ ತರದ ಲಕ್ಷಣಗಳು ಕಾಣಿಸ್ತಾ ಇದೆಯಾ?
ಅಫ್ಕೋರ್ಸ್ ನೀವು ಲಕ್ಷಣ ಹೇಳಿದಂಗೆ ಈಗ ಡಿ ಎನ್ ಜೀವರಾಜ್ ಅವರು ಕೂಡ ಹೆಸರು ಮುನ್ನೆಲೆಗೆ ಬರ್ತಾ ಇದೆ.
ಜೀವರಾಜ್
ಯಾಕಂದ್ರೆ ಅವರು ಯಡಿಯೂರಪ್ಪನವ್ರಿಗೂ ಕೂಡ ಆಪ್ತವಾಗಿದ್ದವರು. ಈಗ ಸಿ ಟಿ ರವಿ ಇಲ್ಲ, ಈಗ ಸಿ ಟಿ ರವಿ ಮತ್ತು ಶೋಭಾ ಕರಂದ್ಲಾಜೆ ನಡುವೆ ಫೈಟ್ ಸಿ ಟಿ ರವಿ ಅವ್ರಿಗೆ ಇಲ್ಲ ಅನ್ನೋಂಥದ್ದು ಫೋರ್ ಮೋಸ್ಟ್ ಎಲ್ಲರಿಗೂ ಗೊತ್ತಾಗ್ಬಿಟ್ಟಿದೆ. ಇನ್ನು ಶೋಭಾ ಕರಂದ್ಲಾಜೆ ಅವರು ಕೊಟ್ಟ ದೊಡ್ಡ ಮಟ್ಟದ ಏನು ಅಸಮಾಧಾನ, ಏನು ವಿಮುಖ ಆಗುತ್ತೆ ಪಕ್ಷಗಳಿಗೆ, ಪಕ್ಷಕ್ಕೆ ಮತಗಳಿಂದ ಅನ್ನೋ ಒಂದು ಭಯ ಆತಂಕನೂ ಕೂಡ ಇರೋದ್ರಿಂದ ಇನ್ ಕೇಸ್ ಅಲ್ಲಿ ರಿಪ್ಲೇಸ್ಮೆಂಟ್ ಅಂತ ಬಂದ್ರೆ ಸಹಜವಾಗಿ ಏನು ಜೀವರಾಜ್ ಅವರಿಗೆ ಯಡಿಯೂರಪ್ಪ ಬ್ಯಾಟ್ ಮಾಡ್ತಾ ಇದ್ದಾರೆ. ಆದ್ರೆ ಅಷ್ಟಕ್ಕೆ ಸೀಮಿತವಾಗುತ್ತೆ. ಪ್ರಮೋದ್ ಮಧ್ವರಾಜ್ ಅವರು ಅವರು ಕೂಡ ಕೇಳ್ತಾ ಇದ್ದಾರೆ, ನಮಗೆ ಮೊಗವೀರ ಸಮುದಾಯಕ್ಕೆ ಕೊಡುವಂತ ರೆಪ್ರೆಸೆಂಟೇಷನ್ ಅವಕಾಶ ಇರುವಂತದ್ದು ಒಂದೇ ಭಾಗ, ಒಂದು ಕಾಲು ಲಕ್ಷ ಇರುವಂತದ್ದು ಕೊಡಿ ಅಂತ. ಆದ್ರೆ ಅಲ್ಲಿ ಬಿಲ್ ಅವರಿಗೆ ಯಾಕೆ ಕೋಟಾ ಶ್ರೀನಿವಾಸ ಪೂಜಾರಿ ಅವರ ಹೆಸರು ಬಂತು, ಯಾಕೆ ಅವ್ರು ಇದ್ದಕ್ಕಿದ್ದಂಗೆ ಬಂತು ಅಂದ್ರೆ ಬಿಲ್ ಅವರಿಗೆ ಅಲ್ಲಿ ಮುನ್ಸ್ಕೊಂಡಿರುವಂತ ಬಿಲ್ ಅವರನ್ನ ಮತ್ತೆ ಕನ್ಸಾಲಿಡೇಟ್ ಮಾಡಿ ಇಟ್ಕೊಬೇಕು, ಬಿಜೆಪಿ ಜೊತೆಗೆ ಇಟ್ಕೊಬೇಕು ಅಂದ್ರೆ ಸಹಜವಾಗಿ ಅಲ್ಲಿ ಕೊಡಬೇಕು ಅನ್ನೋ ಒಂದು ಅವರ ಆ ಕಾರಣಕ್ಕೆ ಹೆಸರನ್ನ ಮುನ್ನೆಲೆಗೆ ತಂದಿದ್ದಾರೆ.
ಕೋಟ
ಆದ್ರೆ ಅವರು ವೈಯಕ್ತಿಕವಾಗಿ ಅಷ್ಟಾಗಿ ಒಲವನ್ನು ತೋರಿಸ್ತಾ ಇಲ್ಲ ಅನ್ನುವಂತ ಮಾತು ಕೂಡ ಇದೆ. ಅದರ ಹೊರತಾಗಿ ಇಲ್ಲಿರುವಂತಹ ಅಸಮಾಧಾನಗಳು, ಅತಂತ್ರ ಸ್ಥಿತಿ, ಟಿಕೆಟ್ ವಿಚಾರವಾಗಿರುವಂತಹ ಅತಿ ದೊಡ್ಡ ಫೈಟ್, ಇದೆಲ್ಲವನ್ನ ಗಮನಿಸಿ ಕಾಂಗ್ರೆಸ್ ವಿಧಾನಸಭಾ ಚುನಾವಣೆಯಲ್ಲಿ ಹೇಗೆ ಒಂದಷ್ಟು ರಣತಂತ್ರವನ್ನ ಮಾಡಿತ್ತು ಅಂತದ್ದೇ ಒಂದು ರಣತಂತ್ರವನ್ನ ಇಲ್ಲಿ ಏನು ಸಂಘಟನಾತ್ಮಕವಾಗಿ ಇಲ್ಲಿ ಮಾಡ್ತಾ ಇದೆ. ಯಾಕಂದ್ರೆ ನಿನ್ನೆ ಏನು ಸುಕುಮಾರ್ ಸೇರಿದ್ರು, ಎಂ ಪಿ ಕುಮಾರಸ್ವಾಮಿ ಸೇರಿದ್ರು, ಇವರೆಲ್ಲರೂ ಕೂಡ ಸಹಜವಾಗಿ ಬಿಜೆಪಿ ವಿರುದ್ಧ ಬೇಸರವನ್ನ ಇಟ್ಕೊಂಡಿರುವಂತಹ, ಅಸಮಾಧಾನವನ್ನು ಇಟ್ಕೊಂಡಿರುವಂತದ್ದು. ಈಗ ಆಲ್ರೆಡಿ ಸೇರಿರೋರು ಇರೋ, ಆದ್ರೆ ಒಳಗಡೆ ಇರುವಂತಹ ಅಸಮಾಧಾನಿತರು ರಘುಪತಿ ಭಟ್ ಅವರು ಹೇಳ್ತಾರೆ ಓಕೆ ಅಭ್ಯರ್ಥಿ ಆದ್ಮೇಲೆ ಎಲ್ಲರೂ ಕ್ಲಿಯರ್ ಅಂತ. ಈಗ ಅವರಿಗೆ ಅವ್ರ ಕ್ಷೇತ್ರವನ್ನು ತಗೊಂಡ್ರು ವಾಪಸ್ಸು. ಈಗ ಲೋಕಸಭೆಯಲ್ಲಿ ನಮ್ಮ ಅಸ್ತಿತ್ವೇ ಇಲ್ಲ, ಯಾವುದಕ್ಕೂ ನಮ್ಮ ಪರಿಗಣನೆ ಇಲ್ಲ ಅಂತ ಸಂದರ್ಭದಲ್ಲಿ ಅವರು ನ್ಯೂಟ್ರಲ್ ಆದ್ರೂ ಸಾಕು, ಏನಪ್ಪಾ ಕೆಲಸ ಮಾಡಬೇಕು ಅಂತಿಲ್ಲ. ಅವರವರ ಬೆಂಬಲಿಗರು, ಆಯಾ ನಾಯಕರುಗಳ ಬೆಂಬಲಿಗರು, ಜೀವರಾಜ್ ಅವರು ಕೂಡ ಆಕಾಂಕ್ಷಿತರು ಇರೋದ್ರಿಂದ ಅವ್ರ ಬೆಂಬಲಿಗರು ಏನ್ ಮಾಡ್ತಾರೋ ಗೊತ್ತಿಲ್ಲ. ಆನ್ ಪೇಪರ್ ಎಲ್ಲರೂ ಕೂಡ ಮೋದಿ ಮತ್ತೊಮ್ಮೆ ಅಂತ ಹೇಳ್ತಾ ಇದ್ರೆ, ಎಲ್ಲವನ್ನೂ ಹೇಳ್ತಾ ಇದ್ರೆ, ಆದ್ರೆ ಆನ್ ಗ್ರೌಂಡ್ ಅಲ್ಲಿ ಹಾಗೆ ಇದೆಯಾ ಇಲ್ಲ ಅನ್ಲಿಕ್ಕೆ ಏನು ಕಳೆದ ಒಂದು ಒಂದೂವರೆ ತಿಂಗಳಿಂದ ಯಾವ ಮಟ್ಟದಲ್ಲಿ, ಯಾವ ತೀವ್ರ ಸ್ವರೂಪದಲ್ಲಿ ಅಲ್ಲಿ ಏನು ಚಟುವಟಿಕೆಗಳು ನಡೀತವೆ, ಬೈಕ್ ರ್ಯಾಲಿಗಳು ನಡೀತವೆ, ಸಾವಿರಾರು ಜನ ಬೈಕ್ ರ್ಯಾಲಿಗಳು, ಪತ್ರಗಳನ್ನ ಬರೀತಾರೆ, ಏನೋ ಜೊತೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಅತಿ ದೊಡ್ಡ ಕ್ಯಾಂಪೇನ್ ಆಗುತ್ತೆ, ಶೋಭಕ್ಕ ನೀವು ಬೇಡ ಅಂತ ಅಥವಾ ಗೋ ಬ್ಯಾಕ್ ಶೋಭಾ ಅಂತ. ಇವೆಲ್ಲ ಯಾಕಾಗುತ್ತೆ? ಚಿಕ್ಕಮಗಳೂರು ಕಚೇರಿಯಲ್ಲಿ ದೊಡ್ಡ ಮಟ್ಟದ ಏನೋ ಘೋಷಣೆಗಳು, ಧಿಕ್ಕಾರಗಳು ಬರ್ತವೆ. ಇವೆಲ್ಲವನ್ನ ಗಮನಿಸಿದ ಸಂದರ್ಭದಲ್ಲಿ ಸ್ವಲ್ಪ ಕ್ರೂಷಿಯಲ್ ಇದೆ ಬಿಜೆಪಿಗೆ, ಅಷ್ಟು ಆನ್ ಪೇಪರ್ ನೋಡದಂತೆ ಕಾಣಿಸ್ತಾ ಇಲ್ಲ. ಅದರ ಲಾಭವನ್ನ
ಶೋಭಾ ಕರಂದ್ಲಾಜೆ ಇವತ್ತಿನ ಮಾತು ಅಂದ್ರೆ ಎಲ್ ಕೊಟ್ರು ನಿಲ್ತೀನಿ ಅನ್ನುವಂಥದ್ದು.
ನಿಲ್ತೀನಿ ಅನ್ನೋದ್ರ ಮೂಲ ಆ ಒಂದು ಮಾತಲ್ಲಿ ಏನ್ ಸೂಚನೆ ಕಾಣಿಸ್ತಾ ಇದೆ ಅಂದ್ರೆ, ಮತ್ತೊಂದು ಏನು ವಿಷ- ವಿಷಯ ಮಾಹಿತಿ ಏನ್ ಬರ್ತಾ ಇತ್ತು ಅಂದ್ರೆ, ಅಕಸ್ಮಾತ್ ಅವರು ಇರುವಂತ ಏಕೈಕ ಮಹಿಳಾ ಅಭ್ಯರ್ಥಿ ಅವ್ರನ್ನ ಕಳ್ಕೊಳ್ಳೋದು ಬೇಡ, ಸುಮಲತಾ ಅವರು ಬೆಂಬಲಿತರಾದ್ರೂ ಕೂಡ ಅಧಿಕೃತವಾಗಿ ಬಿಜೆಪಿ ಅಭ್ಯರ್ಥಿ ಅಂತ ಇರುವಂತ ಅವರೊಬ್ಬರೇ. ಸೊ ಅಲ್ಲಿ ನಾಯಕರ ಅಸಮಾಧಾನ ಇದೆ ಬಿಟ್ರೆ ಅವರ ಒಂದು ಆಡಳಿತಾತ್ಮಕವಾಗಿ ಮತ್ತೊಂದು ಎಲ್ಲದರಲ್ಲೂ ಇರೋದ್ರಿಂದ ಹೈಕಮಾಂಡ್ ಅಲ್ಲೂ ಕೂಡ ತೀರಾ ಅವ್ರ ಬಗ್ಗೆ ಅಸಮಾಧಾನಗಳಿಲ್ಲದೆ ಇರೋದ್ರಿಂದ ಅವರನ್ನ ಅಕಾಮಡೇಟ್ ಮಾಡೋಣ ಬೆಂಗಳೂರು ನಾರ್ತ್ಗಾದ್ರು ಅನ್ನೋ ಒಂದು ಸಜೆಷನ್ ಅನ್ನ ಯಡಿಯೂರಪ್ಪ ಅವರು ಕೊಟ್ಟಿದ್ದಾರೆ ಅಂತ ಅನ್ನೋ ಮಾತು ಕೂಡ ಇದೆ. ಸೊ ಹಾಗಾಗಿ ಅವ್ರು ಎಲ್ಲಿ ಕೊಟ್ಟರು ನಿಲ್ತೀನಿ ಅನ್ನೋ ಒಂದು ಮನಸ್ಥಿತಿಗೆ ಬಂದಿರೋ ಕಾಣಿಸ್ತಿದೆ ಆ ಒಂದು ಹೇಳಿಕೆಯ ಮೂಲಕ. ಅದರ ಅದರ ಹೊರತಾಗಿ ಕಾಂಗ್ರೆಸ್ ಅಂತೂ ತುಂಬಾ ಸ್ಪಷ್ಟವಾಗಿ ಗ್ಯಾರಂಟಿ, ಜಾತಿ ಕಾಂಬಿನೇಷನ್ ಮತ್ತು ಈಗಾಗಲೇ ಇರುವಂತ ಸಂಪೂರ್ಣವಾಗಿ ಚಿಕ್ಕಮಗಳೂರನ್ನ ಆವರಿಸಿಕೊಂಡಿದೆ ವಿಧಾನಸಭಾ ಚುನಾವಣೆಯಲ್ಲಿ. ಉಡುಪಿಯಲ್ಲೂ ಕೂಡ ಈಗಿರುವಂತಹ ಅಸಮಾಧಾನಗಳು, ಬಿಜೆಪಿ ಅಸಮಾಧಾನಗಳನ್ನ ಪ್ಲಸ್ ಮಾಡ್ಕೊಂಡ್ರೆ ಒಂದಷ್ಟು ಗ್ಯಾರಂಟಿ ಸೀಟ್ ಆಗಿ ನಾವು ಇದನ್ನ ಕನ್ಸಿಡರ್ ಮಾಡಬಹುದು ಅನ್ನೋ ಲೆಕ್ಕಾಚಾರದಲ್ಲಿ ಕಾಂಗ್ರೆಸ್ ನೋಡ್ತಾ ಇದೆ. ಅದಕ್ಕೆ ಪೂರಕವಾಗಿ ಚಟುವಟಿಕೆಗಳನ್ನ ಮಾಡ್ತಾ ಇದೆ. ಅದನ್ನ ಯಾವ ರೀತಿ ಬಿಜೆಪಿ ಕೌಂಟರ್ ಮಾಡುತ್ತೆ, ಹಾಲಿ ಏನೋ ಸ್ಥಾನವನ್ನ ಹೇಗೆ ಉಳಿಸ್ಕೊಳ್ಳುತ್ತೆ ಅನ್ನುವಂಥದ್ದು ಸಹಜವಾಗಿ ಕುತೂಹಲ ಇದೆ ನವಿತಾ.
ಎಸ್ ಪಟೇಲ್ರೆ, ಬಿಜೆಪಿ ತನ್ನ ಕ್ಷೇತ್ರ ಉಳಿಸ್ಕೊಳ್ಳೋದಕ್ಕೆ ಏನ್ ಮಾಡ್ಬೇಕಾಗುತ್ತೆ? ಕಾಂಗ್ರೆಸ್ನ ಪ್ಲಸ್
ನಿಮಗೆ ಸ್ವಭಾವತಃ ಅಲ್ಲಿ ಬಿಲ್ಲವ ಸಮುದಾಯದವರು ಒಂದು ಲಕ್ಷದ ತೊಂಬತ್ತು ಸಾವಿರ ಇದ್ದಾರೆ. ಇನ್ನು ಅಂತೆ ಮೊಗವೀರ ಸಮುದಾಯ ಒಂದು ಲಕ್ಷದ ಹದಿನಾಲ್ಕು ಸಾವಿರ. ಈ ಎರಡೂ ಸಮುದಾಯ, ಹಿಂದುಳಿದ ವರ್ಗದ ಎರಡೂ ಸಮುದಾಯ ಸೇರಿದ ಎರಡು ಲಕ್ಷ ಓಟಿದೆ. ಹಾಗಾಗಿ ನಿಮಗೆ ಪ್ರಮೋದ್ ಮಧ್ವರಾಜ್ ನನಗೊಂದು ಅವಕಾಶ ಕೊಡಿ ಅಂತೇಳಿ ಕ್ಲೈಮ್ ಮಾಡ್ತಾರೆ. ಇನ್ನು ಶೋಭಾ ಕರ್ದ ಕರಂದ್ಲಾಜೆ ಅವರು ಆಲ್ಮೋಸ್ಟ್ ಅವರು ಬೆಂಗಳೂರು ಉತ್ತರಕ್ಕೆ ಶಿಫ್ಟ್ ಆಗ್ತಿದ್ದಾರೆ. ಅದು ಅವ್ರಿಗೆ ಇದು ಸೇಫೆಸ್ಟ್ ಅನ್ನೋ ಕಾರಣಕ್ಕಾಗಿ ಶಿಫ್ಟ್ ಆಗ್ತಾರೆ. ಗೋ ಬ್ಯಾಕ್ ಅಭಿಯಾನ ಬೇರೆ ಬೇರೆ ಕಾರಣಕ್ಕಾಗಿ ಕಷ್ಟ ಆಗುತ್ತೆ ಅಂತೇಳಿ. ಈಗ ಅಲ್ಲಿ ಕೋಟಾ ಶ್ರೀನಿವಾಸ್ ಪೂಜಾರಿ ಕೊಡಬೇಕಂದ್ರೆ ಅಲ್ಲಿ ಬಿಲ್ಲವ ಸಮುದಾಯದ ಮತಗಳಿರೋ ಕಾರಣಕ್ಕಾಗಿ ಅವರ ಹೆಸರು ಮುನ್ನೆಲೆಗೆ ಬಂದಿದೆ. ಕೋಟಾ ಶ್ರೀನಿವಾಸ್ ಪೂಜಾರಿ ಅವರು ಹಾಲಿ ವಿಪಕ್ಷ ನಾಯಕರಿದ್ದಾರೆ ಪರಿಷತ್ತದ್ದು, ಅವರು ಚುನಾವಣೆ ನಿಲ್ಲಕ್ಕೆ ಮನಸ್ಸು ಮಾಡ್ತಿಲ್ಲ ಅಂತ ಹೇಳಲಾಗ್ತದೆ. ಹಾಗಾಗಿ ಪ್ರಮೋದ್ ಮಧ್ವರಾಜ್ ಕ್ಲೈಮ್ ಮಾಡ್ತಿದ್ದಾರೆ. ಮತ್ತು ಸಿ ಟಿ ರವಿ ಹೆಸರು ಈ ಕ್ಷಣದವರೆಗೂ ಮುನ್ನೆಲೆಗೆ ಬಂದಿರುವಂಥದ್ದು. ಈ ನಡುವೆ ಎಲ್ಲ ಒಂದು ಕಡೆ ಯಡಿಯೂರಪ್ಪ ಅವರ ಟೀಮು, ಮಾಜಿ ಮುಖ್ಯಮಂತ್ರಿ Yediyurappa team B D N Jeevaraj ಅವರಿಗೆ ಪುಷ್ ಮಾಡ್ತಿದ್ದಾರೆ ಎಂಬ ಮಾತು ಕೂಡ ಕೇಳಿ ಬಂದಿರುವಂಥದ್ದು. ನಿನ್ನೆ ಅಷ್ಟೇ B J P high command Yediyur ಇದು ಸಿ ಟಿ ರವಿ ಅವರನ್ನ ದೆಹಲಿಗೆ ಕರೆಸ್ಕೊಳ್ತಿದೆ. ಸಿ ಟಿ ರವಿ ಅವರಿಗೆ ಅವರು ಯಾವ ಯಾರಿಗೆ ಒಂದು ಕಾಲದಲ್ಲಿ ಭಾರತೀಯ ಪಕ್ಷಕ್ಕೆ ಬರಲಿಕ್ಕೆ ಸಹಕಾರ ಮಾಡಿದ್ರು, ಅವರು ಒಂದು ರಾಜ್ಯದ ಭಾರತೀಯ ಜನತಾ ಪಕ್ಷ ಅಧ್ಯಕ್ಷರಾದರು, ಅವರೇ ಇವತ್ತು ಸಿ ಟಿ ರವಿಗೆ ಕೊಡಿ ಅಂತ ಅವ್ರ ಪರವಾಗಿ ಈಗ ಲಾಬಿ ಮಾಡ್ತಿರುವಂಥದ್ದು. ಸಿ ಟಿ ರವಿ ಹೆಸರು ಈಗ ಮುನ್ನೆಲೆಗೆ ಬಂದಿರುವಂಥದ್ದು. ಇನ್ನು ಕಾಂಗ್ರೆಸ್ ಜಯಪ್ರಕಾಶ್ ಹೆಗಡೆ ಕಾಂಗ್ರೆಸ್ನಿಂದಲೇ ಎಂ ಪಿ ಆಗಿದ್ರು ಇದೇ ಚಿಕ್ಕಮಗಳೂರು ಉಡುಪಿ. ಅದಾದಮೇಲೆ ಮತ್ತೆ ಕಾಂಗ್ರೆಸ್ ಬರಲಿಲ್ಲ, ಕಂಟಿನ್ಯೂಸ್ ಅಲ್ಲಿ ಸದಾನಂದ ಗೌಡರು ಬಂದರು, ನಂತರ ಶೋಭಾ ಕರಂದ್ಲಾಜೆ ಅವರು ಬಂದರು. ಮತ್ತು ನಿಮಗೆ ಅಲ್ಲಿ ವಿಶೇಷತೆ ಅಲ್ಲಿ ಅಲ್ಲಿ ಜಯಪ್ರಕಾಶ್ ಹೆಗಡೆ ಅವರು ಕೂಡ ಬಂಟ ಸಮುದಾಯದವರು ಇರ್ತಕ್ಕಂಥದ್ದು. ಹಾಗಾಗಿ ಅಲ್ಲಿ ಬಂಟ ಸಮುದಾಯದ ನಿಮಗೆ ಮತಗಳೇ ಸುಮಾರು ಒಂದು ಲಕ್ಷದ ಎಂಬತ್ತೈದು ಸಾವಿರ ಇದೆ. ಯಾಕೆ ಕಾಂಗ್ರೆಸ್ಗೆ ಇದು ಒಂದಷ್ಟು ಚಾನ್ಸ್ ಇರ್ಬೋದು ಅನ್ನೋದು ಅನ್ನೋ ಒಂದು ಲೆಕ್ಕಾಚಾರ ಆಗ್ತಿದ್ದಾರೆ ಅಂದರೆ ಅಲ್ಲಿ ಒಂದು ಗ್ಯಾರಂಟಿ, ಒಂದು ಜಯಪ್ರಕಾಶ್ ಹೆಗಡೆ ಅವರು ಬಂಟ ಸಮುದಾಯದವರು ಅಂತೇಳಿ. ಎರಡನೇದಾಗಿ ಅಲ್ಪಸಂಖ್ಯಾತರು ಅಂದರೆ ಮುಸ್ಲಿಮ್ಸು ಒಂದು ಲಕ್ಷದ ಐವತ್ತು ಸಾವಿರ ಮುಸ್ಲಿಮ್ಸ್ ಇರ್ತಕ್ಕಂಥದ್ದು. ಪರಿಶಿಷ್ಟ ಜಾತಿ ಮತ್ತು ಪಂಗಡ ಎರಡೂ ಸೇರಿದರೆ ಅದು ಎರಡು ಲಕ್ಷದ ಎಪ್ಪತ್ತೈದು ಸಾವಿರಕ್ಕೂ ಹೆಚ್ಚು ಎಂಬತ್ತು ಸಾವಿರ ಮತಗಳಿರ್ತಕ್ಕಂಥದ್ದು. ಇನ್ನು ಕ್ರಿಶ್ಚಿಯನ್ಸ್ ಎಂಬತ್ತೈದು ಸಾವಿರ ಮತಗಳಿರ್ತಕ್ಕಂಥದ್ದು ಮತ್ತು ಎಕ್ಸ್ಟ್ರಾ ಇತರೆ ಮತಗಳು ಎರಡು ಲಕ್ಷದ ಇರ್ತಕ್ಕಂಥದ್ದು. ನಿಮಗೆ ಸಮಬಲದ ಎಂಟು ವಿಧಾನಸಭಾ ಕ್ಷೇತ್ರದಲ್ಲಿ ನಾಲ್ಕು ಕಾಂಗ್ರೆಸ್, ನಾಲ್ಕು ಭಾರತೀಯ ಜನತಾ ಪಕ್ಷ ಇರ್ತಕ್ಕಂಥದ್ದು. ಈಗಾಗಲೇ ಸಿ ಟಿ ರವಿ ಅಥವಾ ಪ್ರಮೋದ್ ಮಧ್ವರಾ ಮಧ್ವರಾಜ್ ಅಥವಾ ಕೋಟ ಶ್ರೀನಿವಾಸ್ ಪೂಜಾರಿ ಅವರು ಮೂರು ಹೆಸರು ರೇಸಲ್ಲಿದೆ. ಅದರಲ್ಲಿ ಯಾರು ಅಥವಾ ಸದ್ಯಕ್ಕೆ ಈ ಕ್ಷಣದವರೆಗೆ ಸಿ ಟಿ ರವಿ ಹೆಸರು ಮುನ್ನೆಲೆಗೆ ಬಂದಿರುವಂಥದ್ದು. ಮತ್ತೊಂದು ಕಡೆ ಕಾಂಗ್ರೆಸ್ಸಿಂದ ಆಲ್ಮೋಸ್ಟ್ ಜಯಪ್ರಕಾಶ್ ಹೆಗಡೆ ಫಿಕ್ಸ್ ಆಗಿರುವಂಥದ್ದು. ಹಾಗಾಗಿ ಅವರು ನಿನ್ನೆ ಅಧಿಕೃತ ಪಾರ್ಟಿಗೆ ಸೇರಿದ್ರು, ಪ್ರಾಥಮಿಕ ಸದಸ್ಯರನ್ನು ತೆಗೆದುಕೊಂಡ್ರು. ಅವರು ಎರಡ್ ಸಾವಿರದ ಎಂಟರಲ್ಲಿ ಅವರು ಕಾಂಗ್ರೆಸ್ನಿಂದ ಗೆದ್ದಿದ್ರು. ಹಾಗಾಗಿ ಮತ್ತೆ ಅವಕಾಶ ಸಿಗ್ಬೋದು ಅಂತೇಳಿ ಡಿ ಕೆ she ಮತ್ತು ಸಿದ್ದರಾಮಯ್ಯ ಲೆಕ್ಕಾಚಾರ. ಯಾಕಂದ್ರೆ ನಾನು ಹೇಳಿದೆ ನಿಮ್ಗೆ ಕ್ರಿಸ್ ಕ್ರಿಶ್ಚಿಯನ್ಸ್ ಮತಗಳು, ಅಲ್ಪಸಂಖ್ಯಾತ ಮತಗಳು ಒಂದೂವರೆ ಲಕ್ಷ, ಇಲ್ಲಿ ಕುರುಬರು ಅಷ್ಟೊಂದಿಲ್ಲ, ಇತರೆ ಇದಕ್ಕೆ ಬರ್ತಾರೆ.
ಕುರುಬರ ಮತಗಳು ಚಿಕ್ಕಮಗಳೂರಲ್ಲಿ. ಹ್ಮ್
ನಿಮಗೆ ಮೊಗವೀರರ ಮತ ಮತಗಳು, ಒಕ್ಕಲಿಗ ಮತಗಳು, ಮತ್ತು ಕ್ರಿಶ್ಚಿಯನ್ಸ್ ಮತಗಳು, ಪರಿಶಿಷ್ಟ ಜಾತಿ ಪಂಗಡ, ಈ ಲೆಕ್ಕಾಚಾರದಲ್ಲಿ ಜಯಪ್ರಕಾಶ್ ಹೆಗ್ಡೆ ಅವರು ಕೊಟ್ಟಿದ್ದಾರೆ. ಇದು ಚುನಾವಣಾ ರಾಜಕೀಯ, ಜನ ಯಾವಾಗ ಯಾರಿಗೆ ಬೇಕಾದ್ರೂ ಓಟ್ ಹಾಕ್ಬೋದು, ಹೇಳೋಕ್ಕಾಗಲ್ಲ. ಇಂಥವ್ರಿಗೆ ಸ್ಟಿಕ್ಕನ್ ಆಗುತ್ತಾರೆ ಅಂತ ಹೇಳಿ ಈಗ ತಾನೇ ನಾವು mallikarjuna kharge ಅವ್ರ ಮಾತಾಡಿದ್ವಿ, ಸೋಲಿಲ್ಲ ಸರ್ದಾರ ಅಂತಿದ್ವಿ, ಒಂಬತ್ತು ಸರಿ ಗೆದ್ದಿದ್ರು, ಎಮ್ ಎಲ್ ಎ ಆಗಿದ್ರು, ಎರಡು ಸರಿ ಕಂಟಿನ್ಯೂಸ್ ಎಂ ಪಿ ಆದ್ರು, ಅಂಥವ್ರನ್ನೇ ಸೋಲಿಸಿದ್ರು. ಹಾಗಾಗಿ ಇಲ್ಲಿ ಸೋಲು ಗೆಲುವು ಅನ್ನೋದು ಜನರ ನಿರ್ಧಾರದ ಮೇಲೆ ಬಿಟ್ಟಿರುವಂಥದ್ದು. ಎಷ್ಟೋ ಜನ ಈಗ ಡಾಕ್ಟರ್ ಸುಧಾಕರ್ ಕಳೆದ ಇದರಲ್ಲಿ ಅವರು ನಾವು ಕೋವಿಡ್ ಟೈಮಲ್ಲಿ ಯಾರು ಯಾವ ಮಾಧ್ಯಮ ಯಾವ ಟಿ ವಿ ಹಾಕಿದ್ರು ಸುಧಾಕರ್ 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 ಅಂತ ಸುಧಾಕರ್ ಅವ್ರನ್ನು ಕೂಡ ಸೋಲಿಸಿದ್ರು.
ಓಕೆ,
ಎಂತ ಸಿ ಟಿ ರವಿ ಅಂತವ್ರನ್ನು ಕೂಡ ಸೋಲಿಸಿದ್ರು. ಎಂ ಪಿ ರೇಣುಕಾಚಾರ್ಯ ಸೋತರು, ಆಯ್ತಾ. ಈಶ್ವರಪ್ಪನಂಥವ್ರಿಗೆ ಟಿಕೆಟೇ ಸಿಗಲಿಲ್ಲ, ಅವ್ರ ಮಗನ ಟಿಕೆಟ್ ತಗೊಳ್ಳೋದೇ ಈಗ ಕಷ್ಟ ಆಗಿರುವಂಥದ್ದು.
ಹರಸಾಹಸ.
ಪ್ರತಾಪ್ ಸಿಂಹ ಅಂತವರು ಇಲ್ಲ ನಾನು ನಾನು ಮಿನಿ ಮೋದಿ ಅಂತ ಇದ್ರು, ಪ್ರತಾಪ್ ಸಿಂಹ ಇವತ್ತು ಟಿಕೆಟ್ಗಾಗಿ ಅಂಗಲಾಚುವಂಥ ಪರಿಸ್ಥಿತಿ ಬಂದಿರುವಂಥದ್ದು. ಹಾಗಾಗಿ ರಾಜಕಾರಣದಲ್ಲಿ ಯಾವುದು ಯಾವ ಯಾಪೆನ್ಸ್ ಯಾವಾಗ ಬೇಕಾದ್ರೆ ಏನಾಗ್ಬೋದು. ಸದ್ಯಕ್ಕೆ ಅಲ್ಲಿ ಅದು ಬಿ ಜೆ ಪಿಯ ಭದ್ರಕೋಟೆ ಅನ್ನೋದು ಬಿ ಜೆ ಪಿಗೆ ಒಂದು ಆಶಾದಾಯಕ, ಯಾರೇ ನಿಲ್ಲಿಸಿ ಗೆಲ್ತೀವಿ ಅಂತೇಳಿ. ಈಗ ಜಯಪ್ರಕಾಶ್ ಹೆಗ್ಡೆ ಅವರಿದ್ರೆ ಅವರು ಕೂಡ ಭಾರತೀಯ ಜನತಾ ಪಕ್ಷ ಮನೇಲಿದ್ದರು, ಈಗ ನಿನ್ನೆ ತನಕ ಇದು ಸಂಜೆ ತನಕ, ಈಗ ಈಗ ಕಾಂಗ್ರೆಸ್ ಮನೆಗೆ ಹೋಗಿದ್ದಾರೆ.
ಓಕೆ,
ಹಾಗಾಗಿ ಜನ ಏನು ತೀರ್ಮಾನ ಮಾಡ್ತಾರೆ ಕಾದು ನೋಡ್ಬೇಕು.
ಎಸ್, ಜನರ ಮನಸ್ಸಲ್ಲಿ ಏನು ಇರುತ್ತೆ ಅನ್ನೋದು ಕಾದು ನೋಡ್ಬೇಕಾಗುತ್ತೆ. ನೋಡೋಣ ಯಾರು ಅಭ್ಯರ್ಥಿ ಆಗ್ತಾರೆ ಬಿಜೆಪಿಯಿಂದ ಅನ್ನೋದು. Thank you so much ಇಬ್ಬರಿಗೂ ಕೂಡ ಚುನಾವಣಾ ಚದುರಂಗದಲ್ಲಿ ಪಾಲ್ಗೊಂಡಿದ್ದಕ್ಕಾಗಿ.
thank you Namita.
ಇದು ಇವತ್ತಿನ ಚುನಾವಣಾ ಚದುರಂಗ. ಮತ್ತಷ್ಟು ಸುದ್ದಿಯ ಜೊತೆಗೆ ನಾಳೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ News eighteen Kannada. ಜಾಲ ನಮ್ಮದು, ಬಲ ನಿಮ್ಮದು.